ಇದು ನಮ್ದು backup studio.
Okay.
Backup in the sense, ಇಲ್ಲಿ ನಾವು ಈಗ ಸಣ್ಣ ಪುಟ್ಟ ಇಂಟರ್ವ್ಯೂಸ್ ಮಾಡ್ತೋ.
ಹಾಂ,
ಇದು ನಮ್ದು ಆನ್ ಏರ್ ಸ್ಟುಡಿಯೋ.
Okay okay
ಇಲ್ಲಿಯೇ ನಮ್ಮ ಮೇಜರ್ ರೆಕಾರ್ಡಿಂಗ್ಸ್ ಎಲ್ಲ ಇಲ್ಲೇ ಹಾಕೋದು.
ಓಕೆ. ಹಾಂ,
ನಿಮ್ಮಂತಹ ಸೆಲೆಬ್ರಿಟಿಗಳೆಲ್ಲ ಬಂದಾಗ ನಾವಿಲ್ಲಿ ಕೂರಿಸಿ ಮಾತಾಡ್ಸುದ ಇಲ್ಲೇ.
ಅಯ್ಯೋ ನಾವು ಅಯ್ಯೋ.
ಇದು ನಮ್ದು ಟ್ರಾನ್ಸ್ಮಿಷನ್ ಆಗ್ತಿಲ್ಲ, ಇಲ್ಲಿ ಟ್ರಾನ್ಸ್ಮಿಷನ್ ಆಗ್ತಿದ್ರಲ್ಲಿ ಏನೆಲ್ಲ ಕಾರ್ಯಕ್ರಮ ಹಾಕಕ್ಕೆ ಅದನ್ನ ನಾವು ಮೊದ್ಲೇ ಸೆಟ್ ಮಾಡಿ ಇಡುತ್ತ ಕಾರ್ಯಕ್ರಮ ಹಾತಿರುತ್ತೆ.
ಹಾಂ, ಓಕೆ ಓಕೆ. ಹಾಂ, ಓಕೆ. ಈಗ ಹೋಗ್ತಾ ಇರುತ್ತೆ ಪ್ರೋಗ್ರಾಮ್ಗಳು. ಹಾಂ ಹಾಂ.
ಸ್ಟುಡಿಯೋ ಹೆಸರನ್ನ ಅವ್ರ ಮನೆತನದ ಹೆಸರಿಟ್ಟಿದ್ದು ಹೆಗ್ಗದ್ದೆ ಸ್ಟುಡಿಯೋ ಅಂತ. ಆ ಹೆಗ್ಗದ್ದೆ ಸ್ಟುಡಿಯೋದ ಓನರೇ, ಫೌಂಡರೇ, ಅದನ್ನ ಶುರು ಮಾಡಿದವ್ರೆ, ಆ ಕಾನ್ಸೆಪ್ಟ್ ಅನ್ನ ಹುಟ್ಟ ಹಾಕಿದವ್ರೆ ಅವರೇ ನಮ್ಮ ಸಂದೀಪ್ ಶೆಟ್ಟಿ Heggadde.
89.6 FM. ಕುಂದ ಕಂಠಗಳ ಪ್ರಕೃತಿಯ ಸ್ವರ.
ಇದೆಲ್ಲ ನಾವು ಚಿಕ್ಕವರಿರುವಾಗ ಈ ರೇಡಿಯೋ ಇದೇ ತರ ಇತ್ತು, ಈಗಲೂ ಹಿಂಗೆ ಇದೆ ಅಲ್ವಾ? ಈಗಲೂ ಹಂಗೆ ಇದೆ, ಸಿಕ್ಕತ್ತಲ್ಲ ಈಗ ಮಾರ್ಕೆಟ್.
ಈಗ್ಲೂ ಹಾಗೆ, ಧ್ವನಿ ಕೂಡ ಹಂಗೆ ಸಿಕ್ಕತ್. ಇದಾಕ್ತರು ಬೂದಿಂದ ಗೆರೆ ಎಳಿತ್ರು ಎಂತಕ್ಕೆ, ಭತ್ತ ತೆನೆ ಎಲ್ಲ ಒಟ್ಟಾದಾಗ ಒಂದು ಕಾಯಿ ಹೊಡಿತ್ರು ಎಂತಕ್ಕೆ, ಹಡಿ ಮಂಚಕ್ಕೆ ಕಾಯಿ ಹೊಡಿದ್ರು ಎಂತಕ್ಕೆ, ತೆನೆ ಕೊಟ್ರು ಹಡಿ ಮಂಚಕ್ಕೆ, ಮನೆ ಬೈಕಿಗೆ, ಮನೆ ಹೆಬ್ಬಾಗ್ಲಿಗೆ ಎಂತಕ್ಕೆ.
ಹೌದು, ಎಂತಕ್ಕೆ? ಹೌದು ಹೌದು, ಇದು ಗೊತ್ತಿಲ್ಲ
ಇದ್ರ ಯಾವ್ದು ಸೈನ್ಸ್ ನಮಗ್ ಗೊತ್ತಿರ್ಲಿಲ್ಲ, ನಂಗೂ ಗೊತ್ತಿರ್ಲಿಲ್ಲ, ಸತ್ಯ ಹೇಳ್ತೆ, ಕಂಡದ್ ಮಾತ್ರ.
ಗೊತ್ತಿಲ್ಲ. ಹಾಂ ಹಾಂ ಹಾಂ.
ಅದೆಲ್ಲ ಗೊತ್ತಾಯ್ಕ Radio Kundapura ಕೇಂದ್ರ.
Radio Kundapura 89.6 FM, ಕುಂದ ಕಂಠಗಳ ಪ್ರಕೃತಿಯ ಸ್ವರ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ವೀಕ್ಷಕರೇ ನಮಸ್ಕಾರ. ಈಗ ನಾವು ಕುಂದಾಪುರದಲ್ಲಿ ಇದೀವಿ ನೋಡಿ. ಇದು ಕುಂದಾಪುರ ಶಾಸ್ತ್ರಿ ಪಾರ್ಕು. ಈ ಕಡೆ ನೋಡಿ, ಈ ಕಡೆ ಬಂದ್ರೆ ಇದು ಶಾಸ್ತ್ರಿ ಪಾರ್ಕ್ ಬಸ್ ಸ್ಟ್ಯಾಂಡ್ ಇದು. ಇಲ್ಲಿ ತುಂಬಾ ಜನ ಏನೇನೋ ಹಾಕೊಂಡು ಅಂಗಡಿ ಎಲ್ಲ ಮಾಡ್ಕೊಂಡು ತುಂಬಾ ಕಚಡ ಆಗಿತ್ತಿದು. ಇದನ್ನ ತುಂಬಾ ಚೆನ್ನಾಗಿ ಇಲ್ಲಿನ ಲಯನ್ಸ್ ಕ್ಲಬ್ ಅವರು ಕ್ರಿಯೇಟ್ ಮಾಡಿ ಪೇಂಟಿಂಗ್ ಎಲ್ಲ ಮಾಡಿ ಸ್ವಲ್ಪ ಚೆನ್ನಾಗಿ ಮಾಡ್ತಾರೆ. ಅದು ಒಂದ್ ಕಡೆ ಆದ್ರೆ, ಈಗ ನಾವು ಕುಂದಾಪುರಕ್ಕೆ ಈಗ ಯಾಕೆ ಬಂದಿದ್ದೀವಿ ಅಂತ ಹೇಳಿದ್ರೆ, ಇಲ್ಲಿ Radio Kundapura ಅಂತ ಹೇಳಿ ಒಂದು ರೇಡಿಯೋ ಸ್ಟೇಷನ್ ಅನ್ನ ಪ್ರಾರಂಭ ಮಾಡಿದ್ದಾರೆ. ಅದು ಭಂಡಾರ್ಕಾರ್ಸ್ ಕಾಲೇಜಲ್ಲಿ ಆಗಿರುವಂಥದ್ದು. ಈ ರೇಡಿಯೋ ನಮಗೆಲ್ಲ Manglore Akashavani ನೇ ಇರೋದು, ಕುಂದಾಪುರದಲ್ಲಿರೋರಿಗೆ Manglore Akashavani ಇರೋದು. ಆದರೆ ಈ Radio Kundapura ಅನ್ನೋದು ಮೊಬೈಲ್ ಆ್ಯಪ್ ಮೂಲಕ ನಾವೆಲ್ಲ ಕೇಳಿ ನಲಿಬಹುದಾದಂಥ ಒಂದು ಅವಕಾಶ ನಮಗೆಲ್ಲ ಈಗ ಸದ್ಯಕ್ಕೆ ಸಿಕ್ಕಿರೋದು. ಅದು ಇರುವಂಥದ್ದು ಭಂಡಾರ್ಕರ್ಸ್ ಕಾಲೇಜಲ್ಲಿ. ಭಂಡಾರ್ಕರ್ಸ್ ಕಾಲೇಜ್ ಅಂತ ಹೇಳಿದ್ರೆ ಸುಮಾರು 3,000-4,000 ಸ್ಟೂಡೆಂಟ್ಗಳು ಪ್ರತಿ ವರ್ಷ ಓದಿ ಅಲ್ಲಿಂದ ಹೊರಗಡೆ ಹೋಗುವಂತಹ ಅತ್ಯಂತ ದೊಡ್ಡ ಇನ್ಸ್ಟಿಟ್ಯೂಷನ್ ಅದು. ನಾವೆಲ್ಲ ಓದಿದ್ದು ಭಂಡಾರ್ಕರ್ಸ್ ಕಾಲೇಜಲ್ಲಿ. ನೋಡಿ ಇಲ್ಲಿ ಮಕ್ಕಳೆಲ್ಲ ಬರ್ತಿದ್ದಾರೆ ನೋಡಿ, ಇದೆಲ್ಲ ಭಂಡಾರ್ಕರ್ಸ್ ಕಾಲೇಜ್ ಮಕ್ಕಳು. ಈ ಕಡೆ ಹೋದ್ರೆ ನಿಮ್ ಗಾಂಧಿ ಮೈದಾನ, ನೆಹರು ಮೈದಾನ ಅಂತ ಎರಡಿದೆ. ಇದು ಭಂಡಾರ್ಕರ್ಸ್ ಕಾಲೇಜ್ ರೋಡು. ಈಗ ಸದ್ಯಕ್ಕೆ ನಾನು ಭಂಡಾರ್ಕರ್ಸ್ ಕಾಲೇಜಿಗೆ ಆಫ್ಟರ್ ಲಾಂಗ್ ಟೈಮ್, ಅಂದರೆ ನಾನು ಡಿಗ್ರಿ ಓದಿ ಒಂದು 10-12 ವರ್ಷ ಆಯಿತು. ಅದಾದಮೇಲೆ ಮತ್ತೆ ಹೋಗ್ತಿದ್ದೀನಿ. ಯಾಕೆ ಹೋಗ್ತಿದ್ದೀನಿ ಅಂತ ಹೇಳಿದ್ರೆ, ಇಲ್ಲಿ ನಮ್ಮನ್ನು ಕರೆದಿದ್ದಾರೆ, ನಿಮ್ಮ ಒಂದು ಸಂದರ್ಶನ ಮಾಡಬೇಕು, ನಾವು ರೇಡಿಯೋ ಕುಂದಾಪುರದಲ್ಲಿ ನೀವು ಭಾಗಿ ಆಗಬೇಕು ಅಂತ ಹೇಳಿದ್ದಾರೆ. ಹಾಗಾಗಿ ಭಂಡಾರ್ಕರ್ಸ್ ಕಾಲೇಜ್ನ ಮುಂಭಾಗದಲ್ಲಿ ಈಗ ಬಂದಿದ್ದೀನಿ. ನೋಡೋಣ Radio Kundapura ಹೆಂಗಿದೆ, ಏನೆಲ್ಲ ಮಾತಾಡ್ಬೋದು ನಾವು, ಇದೆಲ್ಲದ್ರ ಬಗ್ಗೆ ಒಂದು ಸಣ್ಣ ವಿಡಿಯೋ ಮಾಡೋಣ. ಒಂದು ಸಣ್ಣ ವಿಡಿಯೋ ಮಾಡಿ ಅದನ್ನು ನಿಮ್ಗೆ ತೋರ್ಸೋಣ ಅಂತಾನೆ ಈ ಒಂದು ಪ್ರಯತ್ನ, ಪುಟ್ಟದಾದ ಪ್ರಯತ್ನ. ರೇಡಿಯೋ ಕುಂದಾಪುರವನ್ನ ಯಾರಾದರೂ ಅದನ್ನ ಕೇಳಲಿಲ್ಲ, ಆ ಆ್ಯಪ್ ಇಲ್ಲ ನಿಮ್ಮ ಹತ್ರ ಅಂತ ಹೇಳಿದ್ರೆ ಡೌನ್ಲೋಡ್ ಮಾಡ್ಕೊಳ್ಳಿ. ನಾನೀಗ ರೇಡಿಯೋ ಕುಂದಾಪುರದ ಕಚೇರಿ ಒಳಗಡೆ ಹೋಗ್ತಾ ಇದ್ದೀನಿ. ಸೊ ಹೋಗಿ ಬರೋಣ ಬನ್ನಿ.
89.6 FM, Radio Kundapura.
Radio Kundapura 89.6 FM.
89.6 FM.
89.6 FM.
ಅದನ್ನ ಮೇಜರ್ ಆಗಿ ನಮ್ದು ಕುಂದಾಪುರ ಕನ್ನಡ.
ಕುಂದಾಪುರ.
ಸೊ ನಮ್ಮ ಮಕ್ಕಳು ಭಂಡಾರ್ಕರ್ಸ್ ಮಕ್ಕಳಂತೂ ಫುಲ್ ಕುಂದಾಪುರ ಕನ್ನಡನ ಹತ್ತ ಮಾತಾಡ್ತಾರ ಅವ್ರು, ಅಷ್ಟು ಲೈಕ್ ಮಾತಾಡ್ತಾರ ಅವ್ರು.
ಹೌದು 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 ಹೌದು
ಸೊ ಹಂಗಾಗಿ ಇವ್ರು ಬಂದು ಇಲ್ಲಿ ಕುಂದಾಪುರ ಕನ್ನಡ ಮಕ್ಕಳು ಮಾತಾಡ್ರ ಕೇಮ್ಕಿತ್ತಲ್ಲ, ಭಾರಿ ಲೈಕ್ ಆತ್. ಅದು ಆಚೆ ಬದಿ ಕುಂದಾಪುರ ಇತ್ತಲ್ಲ ನಮ್ದು, ಇಲ್ಲಿ ಕೆರಾಡಿ ಆ ಬದಿ ಅತ್ಲ ಅತ್ಲ ಐತ್ ನಿಮ್ ಬದಿ ಮಾರಣಕಟ್ಟಿ ಆ ಬದಿ ಹೋದಂಗೆ ಆ ಕುಂದಾಪುರ ಕನ್ನಡ ಮತ್ತೆ ಶುದ್ಧ ಶುದ್ಧ ಆತ ಹೊತ್ತು.
ಹೌದು, ನಮ್ಮ ಕಡೆ ಮಾರಣಕಟ್ಟೆ ಹೊಸ ಫುಲ್. ಹೌದು ಹೌದು,
ನಮ್ದೆಲ್ಲ ಈಚೆಗೆ ಒಂಚೂರು ಮಿಕ್ಸ್ ಮಿಕ್ಸ್ ಎಲ್ಲ ಇರುತ್ತಲ್ಲ, ಅದು ಕೇಮಕ್ ಭಾರಿ ಖುಷಿ ಆಯ್ತು.
ಕರೆಕ್ಟ್ ಕರೆಕ್ಟ್.
ಅದು ಕೆಲವ್ರದ್ದು ಟೋನ್ ಇತ್ತಲ್ಲ, ಹಿಂಗ್ ಬಾಯಿ ಕಳೆದು ಗೊತ್ತಾತ್ ಅವ್ರು ಕುಂದಾಪುರ ಅಂತ.
ಹಾ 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 ಅಲ್ಲ, ಈಗ ಲೈಕ್ ಇತ್ತು ಅನ್ನೋದು ಇಂಗ್ಲೀಷಲ್ಲಿ ಲೈಕ್ ಅಂತ ಕರಿತೀವಿ.
ಹೌದ್ ಹೌದ್,
ನಾವು ಲೈಕ್ ಮಾಡತ್ ಮಾರೆ, ನಾವ್ ಹೇಳ್ತಾನೆ ಲೈಕ್ ಇತ್ತು ಮಾರೆ ಅಂತ. ಅಲ್ಲೇ ನಮ್ಗೆ ಸಾಮ್ಯತೆ ಇದೆ ಅಲ್ಲ?
ಅದೇ ಅದೇ ಆ ಲೈಕ್ ಇತ್ತು. ಅದು ಮಾತ್ರ ಅಲ್ಲ, ಈಗ ಸುಮಾರು ಕಾಣಿ ಮಳಿ ಅಂತತ್ತ, ಯಾವ್ದು ಸೀಶೆಲ್ ಕೊಡ್ಲಂಗೆ ಹೊಳೆಂಗ್ ಸಿಕ್ಕೋದ, ಅದನ್ನೇ ಮಳಿ ಅಂತತ್ತ, ಮಳಿ ಅಕ್ಷರ ಸೇಮ್ ಮಳಿ, ಅದನ್ನೇ ಗಾಡಿಗೆ ಹೊಡೆದು ಮಳಿ.
ಹೌದು ಹೌದು, ಗೊತ್ತು. ಹೌದು ಹೌದು ಹೌದು, ಮಳೆ ಮಳೆ ಅಂತ. ಹಾ,
ಎಷ್ಟು ಮಳಿ ಇಪ್ಪುದ, ಅದಕ್ಕೆ ಎಷ್ಟು ಅರ್ಥ ವ್ಯತ್ಯಾಸ ಆಗ್ತಾ ಹೊತ್ಕಣಿ. ನಾವ್ ಇದೆಲ್ಲ ಗಮನಿಸಿ ಇಪ್ಪುದಿಲ್ಲ, ಮಾತಾಡುತ್ತ ಗಾದಿ ಮಾತು, ಬ್ಯಾಸಾಯ, ಕೃಷಿ ಹೆಂಗ್ ಮಾಡುದು, ಹೂಡುದು ಹೆಂಗೆ, ನೆಲಗಡ್ಲಿ ಹಾಕುದು ಹೆಂಗೆ, ಎಷ್ಟು ಲೈಕ್ ಮಾತಾಡಿದ್ರು ಗೊತ್ತಾ.
ಹೌದು ಹೌದು.
10 ಅಂದ್ರೆ 10, ಸ್ಕ್ರಿಪ್ಟ್ ಇಲ್ಲ ಎಂತ ಇಲ್ಲ, ಹಿಂಗೆ ಕೂತ್ಕೊಂಡು ಮಾತಾಡೋದು. ನಮ್ಮೂರಿನರಿಗೆ ಇದೊಂದು ಒಳ್ಳೆ ವೇದಿಕೆ.
ಇಲ್ಲಿ ಕಲಿತಿರೋ ಮಕ್ಕಳಿಗೂ ಒಂದು ಒಳ್ಳೆ ವೇದಿಕೆ, ಈ ಊರಿನಲ್ಲಿರುವಂಥ ಪ್ರತಿಭೆಗಳಿಗೂ ಇದು ಒಳ್ಳೆ ವೇದಿಕೆ.
ನಂದು 10 ಕುಂದಾಪುರ ಬಂದರೆ ಕೇಮ್ದು, ನೀವು 10 ಕುಂದಾಪುರ ಅಂತ ಕೇಮ್ದು, ಹೌದಂದ್ರ ಹಾ ಸರಿ ಅಂತ.
ನೋಡಿ ಚೆನ್ನಾಗಿದೆ ಮೇಡಮ್.
ಹಾಗೆ ಬನ್ನಿ.
ಇಲ್ಲಿ ಏನು ಕೆಲಸ ಆಗುತ್ತೆ?
ಇಲ್ಲಿ ಎಂತ ಗೊತ್ತಾ, ಇಲ್ಲಿ ನಮ್ಮ ವಿದ್ಯಾರ್ಥಿಗಳು ಸ್ಪೆಷಲಿ ಕೂತ್ಕೊಂಡು ಎಡಿಟಿಂಗ್ ಮಾಡ್ತಾರೆ.
ಹಾ
ಈಗ ಕಾರ್ಯಕ್ರಮ ರೆಕಾರ್ಡ್ ಆತ್, ರೆಕಾರ್ಡ್ ಆದ್ರಲ್ಲಿ ತಪ್ಪು ಆಯೇ ಆತ್, ಲೈಫಲ್ಲಿ ತಪ್ಪು ಸರಿ ಮಾಡೋಕಾತಿಲ್ಲ, ಬಟ್ ಇದ್ರಲ್ಲ
ಹಾ, ಹೌದು ಹೌದು. ಕಟಿಂಗ್ಸ್ ಎಲ್ಲ ಇಲ್ಲ ಆಗುತ್ತಾ?
ಓಕೆ.
ಆ ಎಡಿಟಿಂಗ್ ಇಲ್ಲ ಅತ್ತು, ಪ್ರೊಡಕ್ಷನ್ ಇಲ್ಲ ಅತ್ತು.
ಹಾಂ
ಈಗ ನಾವೊಂದು ಬದುಕೊಂದು ಕತೆ ಅಂತ ನಾಟಕ ಮಾಡ್ತಾ ಇತ್ತು, ಆಮೇಲೆ ಅಜ್ಜಿ ಕತೆ ಅಂತ ಮಾಡ್ತಿತ್ತು.
ಹಾಂ ಹಾಂ
ಶಾಲೆ ಮಕ್ಕಳನ್ನೆಲ್ಲ ಸೇರಿಸ್ಕೊಂಡು ಮಕ್ಕಳು ಬಂದು ಇಲ್ಲಿ ಕತೆ ಹೇಳುದು. ಈಗ ಬೇಸಿಗೆ ಅಲ್ಲ, ಮಕ್ಕಳಿಗೆ ರಜೆ ಅಲ್ಲ, ಮಕ್ಕಳನ್ನ ಕೂರಿಸ್ಕೊಂಡು ಕತೆ ಹೇಳುದು.
ಹೌದು ಹೌದು.
ಸತೀಶ್ ಶೆಟ್ಟಿಗಾರ್ ಜಪ್ತಿ ಅಂತ ಒಬ್ರು ಮಾಸ್ಟರ್ ಇದ್ರು, ಅವರೆಲ್ಲ ಒಟ್ಟಾಕ ಬರ್ತಾರೆ, ಮಕ್ಕಳು ಟೀಮ್ ಟೀಮೇ ಬರ್ತಾರೆ, ಟೀಮ್ ಟೀಮೇ.
ಹಾಂ, ಗೊತ್ತು. ಹಾಂ,
ಎಂತಕಂದ್ರೆ ಮಕ್ಕಳು ಕತೆ ಹೇಳಕ್ ಶುರು ಮಾಡ್ರೆ, ಮಕ್ಕಳ ಅಬ್ಬಿ ಅಪ್ಪದಿಗಳೆಲ್ಲ ಕೇಂಬಕ್ ಶುರು ಮಾಡ್ತಾರೆ.
ಕೇಂಬ ಶುರು
ರೇಡಿ ಇತ್ತಲ್ಲ, ಈಗ ಘಟ್ಟ ಹತ್ತಿತ್ತ, ಆ ರೇಡಿನ ಒಂಚೂರು ಎಲ್ಲ ಕೇಳಲಿ ಅಂತ.
ಚೂರು ಕೊಡಿ ಆ ರೇಡಿಯೋ.
ಹಾಗೆ
ನೋಡಿ, ಈ ರೇಡಿಯೋ ಇದೆಲ್ಲ ನಾವು ಚಿಕ್ಕವರಿರುವಾಗ ಈ ರೇಡಿಯೋ ಇದೇ ತರ ಇತ್ತು, ಈಗಲೂ ಹಿಂಗೆ ಇದೆ ಅಲ್ವಾ? ಈಗಲೂ ಹಂಗೆ ಇದೆ.
ಈಗಲೂ ಹಾಗೆ, ಧ್ವನಿ ಕೂಡ ಹಾಗೆ ಸಿಕ್ಕತ್ ಆನ್ಲೈನಲ್ಲಿ.
ಸಿಕ್ಕತ್ತಲ್ಲ ಈಗ ಮಾರ್ಕೆಟಲ್ಲಿ? ಆನ್ಲೈನೇ ಸಿಕ್ಕತ್ತಾ? ಇಲ್ಲೆಲ್ಲಿ ಸಿಕ್ಕುದಿಲ್ಲ.
ತುಂಬಾ ಕಷ್ಟ.
ಹಾಂ ಹಾಂ ಹಾಂ.
ನೀವು ಈಗ ಎಲ್ಲ 89.6 FM.
ನಿಮ್ಮ ಸ್ಟೇಷನ್? Okay. ನಾನು ಆ್ಯಪಲ್ಲಿ ಕೇಳ್ತಾ ಇದ್ದೆ, ನಾನು ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡಿದ್ದೆ, ಬಹುಶಃ ನೀವೇ ಯಾವುದೋ share ಮಾಡಿದ್ದು.
Thank you Sandeep.
ಹೌದು, ನನ್ನ ಮೊಬೈಲಲ್ಲಿ ಇದೆ. ಈಗ ಇದು ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೆ?
ಬೆಳಿಗ್ಗೆ 7 ಗಂಟೆಯಿಂದ 9 ಗಂಟೆ ಕಾರ್ಯಕ್ರಮ ಪ್ರಸಾರ.
ಹಾಂ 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 ಹ್ಞೂ
ಈಗ ನಿಮ್ಮ ಥರದ ಮಾತುಕತೆ, ಇಂಟರ್ವ್ಯೂಸ್ಗಳು, ನಮ್ಮೂರವರೇ, ನಮ್ಮ ಮಕ್ಕಳೇ, ನಮ್ಮ ಸ್ಟೂಡೆಂಟ್ಸೇ ಮಾತಾಡೋ ಶೋಗಳು, ನಮ್ಮೂರ ಸ್ಥಳ ಪುರಾಣ ಹೊತ್ತು, ನಮ್ಮೂರ ದೇವಸ್ಥಾನದ ಕತೆಗಳು ಹೊತ್ತು, ನಮ್ಮೂರಿನ ಕೃಷಿ ಕತೆಗಳು ಹೊತ್ತು, ಮೀನುಗಾರಿಕೆ ಬಗ್ಗೆ ಹೊತ್ತು, ಗೃಹಿಣಿಯರೆಲ್ಲ ಇದ್ರು ಅವ್ರ ಮನಂಗಾಯ್ಕೊಂಡು ಎಂತೆಲ್ಲ ಮಾಡ್ಲಕ್ಕ ಅಂಬುದ್ರ ಬಗ್ಗೆ ಹೊತ್ತು, ನಮ್ಮ ವಿದ್ಯಾರ್ಥಿಗಳಿಗೆ ಕರಿಯರ್ ಅದ್ರ ಬಗ್ಗೆ ನಾವು ಕೆಲವೊಂದು ಬೇಕಾದ ಒಳ್ಳೆ ಇನ್ಫಾರ್ಮೇಶನ್ ಕೊಡುತ್ತ.
ಹಾಂ ಹಾಂ ಓಕೆ. ಹಾಂ
ಈಗ ಮೊನ್ನೆ ಏವಿಯೇಷನ್ ಬಗ್ಗೆ, ಡ್ರೋನ್ ಬಗ್ಗೆ, ಪ್ಲಸ್ ಅವ್ರಿಗೀಗ ಅಬ್ರಾಡಲ್ಲಿ ಎಲ್ಲರೂ ಎಜುಕೇಶನ್ ಮಾಡ್ಕೊ, ಯಾವ ಯೂನಿವರ್ಸಿಟಿಗೆಲ್ಲ ಹೊಯ್ಲಕ್ಕೆ, ಇದೆಲ್ಲ ಕ್ವೆಶನ್ ಮಾರ್ಕ್ ಇರುತ್ತೆ.
ಓಕೆ. ಹಾಂ ಹಾಂ
ಇಂಥದಕ್ಕೆಲ್ಲ ರಿಲೇಟೆಡ್ ಇನ್ಫಾರ್ಮೇಟಿವ್ ಶೋಸ್ಗಳು ಹೊತ್ತು.
ಹೌದು
ಎಲ್ಲ ಆಲ್ಮೋಸ್ಟ್ ನಮ್ದೊಂದು 98% ಕುಂದಾಪುರ ಕನ್ನಡದಂಗೆ ಹೊತ್ತು.
ಹೌದು ಹೌದು
ಕೆಲವ್ರು ಹೇಳಿದ್ರೆ ನಮ್ಗೊಂಚೂರು ಕಷ್ಟ ಆಗ್ತಂತ, ಅವ್ರಿಗೆ ನಾವು ರಿಸ್ಟ್ರಿಕ್ಷನ್ ಹಾಕೋಕಾತಿಲ್ಲ, ಅಡ್ಡಿಲ್ಲ.
ಹೌದು
ಭಾಷೆ ಮಾತ್ರ ನಮ್ದು ಕುಂದಾಪುರ ಕನ್ನಡವೇ, ಅದ್ರಲ್ಲೇ ಮಾತಾಡಿ ಅಂತ ರಿಕ್ವೆಸ್ಟ್.
ಇರುತ್ತೆ. ಇದರಲ್ಲಿ ಹಾಡುಗಳು ಬರುತ್ತಾ?
ಹಾಡು ಬತ್ತತ್ತ, ಹಾಡು ಕುಂದಾಪುರ ಕನ್ನಡದ ಹಾಡುಗಳಿಗೆ ನಾವು ಹಾಕೋದು, ಯಾಕಂದ್ರೆ ಹಾಡನ್ನ ಹಾಕೋರು ನಮ್ಗೆ ರೈಟ್ಸ್ ಬೇಕಲ್ಲ ಮೀಡಿಯಾ ಆದ್ಮೇಲೆ.
ಹಾಂ ಹಾಂ ಹೌದು ಹೌದು ಹೌದು.
ಮತ್ತೆ ನಮ್ಮ ರವಿ ಬಸ್ರೂರ್ ಅವರದ್ದು ಹಾಡು.
ರವಿ ಈ ಜಿಂಗಲ್ಸ್ ಮಾಡಿದ್ದವ್ರೆ ಅಲ್ವಾ?
ಹೌದು, ನಮ್ಮ ರೇಡಿಯೋ ಸ್ಟೇಷನ್ ಟ್ಯೂನ್ ಅಂತ ನಾವೆಂತ ಹೇಳ್ತಾರೆ, ರೇಡಿಯೋ ಕುಂದಾಪುರ ಬ್ಯೂಟಿಫುಲ್ ಆಗಿ ಮಾಡಿದ್ರು.
ಹಾಂ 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 ಹಾಂ.
ಎಲ್ಲಿಗೆ ಹೊರ ಫಸ್ಟ್ ನಾನು ಹೇಳುದು.
ಯಾಕಂದ್ರೆ ಅಲ್ಲಿ ರೇಡಿಯೋ ಮಿರ್ಚಿ ಇದೆಲ್ಲ ಮಾಡಿದ್ದು ಅವರೇ ಬೆಂಗಳೂರಲ್ಲಿ ನಾವು.
ಹೌದು, ಬಿಗ್ FM ಗೆಲ್ಲ.
ಓಕೆ, ಇಲ್ಲಿ ಹೌದು ಹೌದು.
ಹೌದು,
ಆ ಒಂದು ಬೇಸ್ ಇದೆಯಲ್ಲ, ಅದು ಅದಕ್ಕಿಂತ ಚೆನ್ನಾಗಿ ಇಲ್ಲಿ ಕೊಟ್ಟಿದ್ದಾರೆ ಅಂತ ನನಗನ್ನಿಸ್ತು.
ಅದು ಭಾಷೆ ಪ್ರೀತಿ ಅವರದ್ದು. ನಾವು ಅವತ್ತು ಮೀಟ್ ಮಾಡಿದಾಗ್ಲೂ ಅದೇ ಹೇಳಿದ್ದವ್ರು, ಎಂತ ಗೊತ್ತಾ, ನಮ್ಮ ಕುಂದಾಪುರದವರಲ್ಲಿ ಟ್ಯಾಲೆಂಟ್ ಇದೆ, ವೇದಿಕೆಗಳಿಲ್ಲ ಅಂತ.
ಕರೆಕ್ಟ್. ಹಾಂ ಹೌದು ಹೌದು ಹೌದು,
ಸತ್ಯವಾದ ಮಾತು. ಆ ಟ್ಯಾಲೆಂಟ್ ಇದ್ದವ್ರನ್ನ ಹುಡುಕಿ ತೆಗೀನಿ, ಅವ್ರಿಗೊಂದು ವೇದಿಕೆ ಕೊಡಿ ಅಂತ.
ಸಿಕ್ಕತ್ತೆ ಅಂತ ಹೇಳಿ.
ಸೊ ಅಷ್ಟು ಬ್ಯೂಟಿಫುಲ್ ಆಗಿ ಅವ್ರು ಅದಕ್ಕೆ ಜಿಂಗಲ್ ಮಾಡಿರ. ಮತ್ತು ಅವ್ರ ಹಾಡುಗಳನ್ನು ನಮ್ಗೆ ಇಲ್ಲಿ ಪ್ಲೇ ಮಾಡೋಕೆ ಒಪ್ಪಿಗೆ ಕೊಟ್ಟಿರ.
ಹಾಂ,
ಹಾಗಾಗಿ ನಾವು ಹಾಡುಗಳೊಟ್ಟಿಗೆ ಈಗ ಸರ್ವೈವ್ ಆತಿತ್ತು.
ಈಗ ಇಲ್ಲಿ ಇಷ್ಟು ವರ್ಕ್ ಆಗುತ್ತೆ. ನೆಕ್ಸ್ಟ್ ಎಲ್ಲಿ ಏನಿದೆ?
ನೆಕ್ಸ್ಟ್ ಪ್ರೊಡಕ್ಷನ್ ಆತು, ಎಡಿಟಿಂಗ್ ಆತು, ಆ ಸ್ಟುಡಿಯೋದು ರೆಕಾರ್ಡಿಂಗ್ ಇಲ್ಲ ಆತ.
ಹ್ಞೂ ಹ್ಞೂ
ಯಾಕಂದ್ರೆ ಆ ಸ್ಟುಡಿಯೋ ನಾ ತೋರಿಸ್ದೆ ಈಗ.
ಓಕೆ ಓಕೆ.
ಇದು ನಮ್ದು ಟ್ರಾನ್ಸ್ಮಿಷನ್ ಆಗ್ತಿಲ್ಲ.
ಹಾಂ
ಇಲ್ಲಿ ಟ್ರಾನ್ಸ್ಮಿಷನ್ ಆಗ್ತಿದ್ರಲ್ಲಿ ಏನೆಲ್ಲ ಕಾರ್ಯಕ್ರಮ ಹಾಕಕ್ಕೆ ಅದನ್ನ ನಾವು ಮೊದಲೇ ಸೆಟ್ ಮಾಡಿ ಇಡುತ್ತ, ಕಾರ್ಯಕ್ರಮ ಹಾತಿರುತ್ತೆ.
ಓಕೆ ಓಕೆ ಹಾಂ ಓಕೆ, ಈಗ ಹೋಗ್ತಾ ಇರುತ್ತೆ ಪ್ರೋಗ್ರಾಮ್ಗಳು. ಹಾಂ ಹಾಂ. ಈಗ ಉಳಿದಿರೋ ಈಗ 7 to 9 ಅಂತ ನೀವು ಹೇಳಿದ್ರಿ, ಅದಾದ್ಮೇಲೆ
ಅದಾದ್ಮೇಲೆ ಹಳೆ ಹಿಂದಿ ಹಾಡುಗಳು ಹಾಕಿ.
ಹಾಡು
ಸೊ 7 ಗಂಟೆಗೆ ರೇಡಿಯೋ ಆಫ್ ಆಗುತ್ತೆ.
ಆಫ್ ಅಲ್ಲ.
ಹಾ, ಇನ್ನೊಂದೆಂತಂದ್ರೆ ನೀವು ರೇಡಿಯೋದಲ್ಲಿ ಕೇಂದ್ರಿ ಅಂತ ಹೇಳ್ರಿ, ಅದೊಂದು 20ರಿಂದ 25 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಪ್ರಸಾರ ರೇಡಿಯೋದಲ್ಲಿ.
ಹ್ಞೂ ಹಾಂ ಓಕೆ ಓಕೆ ಹಾಂ
ಆ್ಯಪ್ ಇದೆ ಅಂತ ಅಡ್ವಾಂಟೇಜ್ ಕೇಂದ್ರೆ, ನಮ್ಮ ಕುಂದಾಪುರದರ ಅಮೇರಿಕದಲ್ಲೇ ಇರಲಿ, ದುಬೈಯಲ್ಲೇ ಇರಲಿ, ಮಾರಣಕಟ್ಟೆಯಲ್ಲೇ ಇರಲಿ, ಕುಂದಾಪುರ ಶಾಸ್ತ್ರಿ ಸರ್ಕಲ್ ಹಂಗೆ ಇರಲಿ, ಒಂದು ಮೊಬೈಲ್ ಇತ್ತು, ಆಂಡ್ರಾಯ್ಡ್ ಮೊಬೈಲ್ ಅಥವಾ ಐಫೋನ್ ಅಂದ್ರೆ ಇಂಟರ್ನೆಟ್ ಇತ್ತಂದ್ರೆ ನೀವು ಪ್ಲೇ ಸ್ಟೋರಿಗೆ ಹೋಗಿ ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡು Radio Kundapura ಕೇಳಿ.
ಹಾಂ ಹಾಂ ಕೇಳ್ಬೋದು. ನಾವೆಲ್ಲ ಈಗ ಆ್ಯಪಲ್ಲೇ ಕೇಳೋದು, ಯಾಕಂದ್ರೆ ನಾವು ಬೆಂಗಳೂರು ಇಪ್ಪದಲ್ಲ, ಹಂಗಾಗಿ.
ಹೌದು, ಈಗೆಲ್ಲ ಅಷ್ಟು ಮಾತ್ರ ಅಲ್ಲ, ಈಗ ಆ್ಯಪ್ ಈಗ ಇಲ್ಲಿ ಕೂಕೊಂಡು ಅಲ್ಲಿ ರಿಕ್ಷಾ ಸ್ಟ್ಯಾಂಡ್ ಕೂಕೊಂಡವ್ರು ಆ್ಯಪಲ್ಲೇ ಕೇಳ್ಬೋದು, ಯಾಕಂದ್ರೆ ರೇಡಿಯೋ ಇಲ್ಲ ಅಲ್ಲ, ಇದಕ್ಕೆ ಮೊಬೈಲಲ್ಲಿ ಸುಲಭ ಆಗ್ತ ಅಂತ ಹೇಳಿ.
ಕರೆಕ್ಟ್ ಕರೆಕ್ಟ್, ಹೌದು ಹೌದು.
ಸೊ ಇದಿಷ್ಟು ಇಲ್ಲಿ ಆಗತ್ತೆ.
ಹ್ಞೂ ಹ್ಞೂ ಓಕೆ
ಮತ್ತೆ ನಾವು ಆಚೆಗಪ್ಪ ಸ್ಟುಡಿಯೋಕ್ಕೆ. ಇದು ನಮ್ದು backup studio.
Okay ಹಾಂ
Backup in the sense ಇಲ್ಲಿ ನಾವು ಈಗ ಸಣ್ಣ ಪುಟ್ಟ ಇಂಟರ್ವ್ಯೂಸ್ ಮಾಡ್ತೋ, ಯಾಕಂದ್ರೆ ಅದು ಆಕ್ಯುಪೈ ಇದ್ರೆ ಇಲ್ಲಿ ಕೂಕಂತ. ಸೊ ಈ ಎರಡು ಸ್ಟುಡಿಯೋಗಳನ್ನ ನಾವು ಬಳಸ್ಕಂತ.
ಇಲ್ಲಿ ಕೂತ್ಕೊಂಡು. ಹಾಂ ಹಾಂ
ಪ್ಲಸ್ ಇಲ್ಲಿ ಕೆಳಗಡೆ ಈಗ ತುಂಬಾ ಮಕ್ಕಳು, ತುಂಬಾ ಜನ ಆರ್ಟಿಸ್ಟ್ಗಳು ಬಂದ್ರೆ ಕೆಳಗೊಂದು ಚಂದ ಹಾಸಿ ಎಲ್ಲ ಕೊಟ್ಟು ಅವರು ಅವ್ರ ತಬ್ಲಾ, ಮದ್ಲೆ, ಚಂಡೆ, ಹಾರ್ಮೋನಿಯಂ ಎಲ್ಲ ಇಟ್ಕೊಂಡು ಬಾರಿಸಿ ಚಂದದೊಂದು ಕಾರ್ಯಕ್ರಮ ಇಲ್ಲ, ರೆಕಾರ್ಡಿಂಗ್ ಅಲ್ಲ, ಕಂಟ್ರೋಲ್ ರೂಮ್ ಆಚೆಗಿರುತ್ತೆ.
ಹೌದು ಹಾಂ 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 ಓಕೆ ಹಾಂ ರೆಕಾರ್ಡಿಂಗ್ ಅಲ್ಲಿ ಆಗುತ್ತೆ. ಹಾಂ ಹಾಂ ಹಾಂ
ಆ ಥರ ಅವರಿಗೆ ಎಂತ ಡೈರೆಕ್ಷನ್ಸ್ ಎಲ್ಲ ಇಲ್ಲಿ ಬರ್ತಾ ಇರತ್ತೆ.
ಹಾಂ ಹಾಂ.
ಹೆಡ್ಫೋನ್ ಹಾಕೊಂಡಿರ್ತಾರೆ, ಅವ್ರಿಗೆ ಗೊತ್ತಾತೆ ಎಂತ ಮಾಡಿ.
ಮಕ್ಕಳಿಗೆ ಒಳ್ಳೆ ಒಂದು ಅವಕಾಶ ಇದು. ಇಲ್ಲಿ ಓದ್ತಿರೋ ಮಕ್ಕಳಿಗೆ ತುಂಬಾ ಸಹಾಯ ಆಗುತ್ತೆ.
ತುಂಬಾ ಲಕ್ಕಿ. ನಂಗೆ ಬೇರೆ ಕಾಲೇಜ್ ಮಕ್ಕಳೇ ಹೇಳ್ರಿ, ಭಂಡಾರ್ಕಾರ್ಸ್ ಮಕ್ಕಳು ಎಷ್ಟು ಅದೃಷ್ಟವಂತರಲ್ಲ ಅಂತ.
ಹಾ ಅಲ್ವಾ? ಹೌದು. ಈಗ ನಾವು ಓದುವಾಗ ನಮ್ಗೆ ಒಳ್ಳೆ ಲೈಬ್ರರಿ ಸಿಕ್ತು, ಆಮೇಲೆ ನಮ್ ಬರೆಯೋಕೆ ಒಳ್ಳೊಳ್ಳೆ ಈಗ ಮಾರ್ಗದರ್ಶನ ಎಲ್ಲ ತುಂಬಾ ಚೆನ್ನಾಗಿ ಸಿಗೋದು ಇಲ್ಲೇ. ಇಲ್ಲಿ ಬಿಟ್ರೆ ನಾವು ನೆಕ್ಸ್ಟ್ ಮಂಗಳೂರಿಗೆ ಹೋಗ್ಬೇಕು ಅನ್ನೋದು ಇತ್ತು ನಾವು ಓದೋವಾಗ.
ಹೌದು,
ಸೊ ಹಂಗಾಗಿನೇ ನಾವೆಲ್ಲ ಈಗ ಬರೆಯೋದು ಓದೋದು ಎಲ್ಲ ಇಂಟ್ರೆಸ್ಟ್ ಇಟ್ಕೊಂಡಿದ್ದು ಅದೇ ಕಾರಣ. ಈ ಮಕ್ಕಳಿಗೆಲ್ಲ ಹಾ
ಈ ಕಾಲೇಜ್ ಎಂತ ಗೊತ್ತಾ ಸಂದೀಪ್, ಸಾಂಸ್ಕೃತಿಕವಾಗಿ ವೆರಿ ರಿಚ್ ಕಲ್ಚರಲಿ.
ಹೌದು, ಕರೆಕ್ಟ್,
ನೀವಿಲ್ಲಿ ಬಂದ್ರೆ, ನಾನು ಭಂಡಾರ್ಕಾರ್ಸ್ ಸ್ಟೂಡೆಂಟ್ ಅಲ್ಲ, ಬಟ್ ನಾವು ದೂರದಿಂದ ಕಂಬತಿಗೆ ಭಂಡಾರ್ಕರ್ಸ್ ಕಾಲೇಜ್ ಎಷ್ಟು ಲೈಕ್ ಅಲ್ಲ ಅಂತ ಆ ಥರದೊಂದು ಒಪಿನಿಯನ್ ಆವತ್ತಿಗೂ ಇವತ್ತಿಗೂ ಜಾಸ್ತಿ ಆಯ್ತು.
ಹೌದು ಹೌದು ಹೌದು, ಕರೆಕ್ಟ್ ಕರೆಕ್ಟ್, ಹಾಂ ಕರೆಕ್ಟ್, ಹೌದು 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 ಹೌದು.
ಅವ್ರಿಗೆ ಅಷ್ಟೊಳ್ಳೆ ಪ್ಲಾಟ್ಫಾರ್ಮ್ ಇದೆ ಇಲ್ಲಿ. ಹಂಗಾಗಿ
ಆಗಲಿ, ಅದನ್ನೆಲ್ಲ ಯೂಸ್ ಮಾಡ್ಕೊಳ್ಳಿ ಅಲ್ವಾ?
ಅಷ್ಟೇ. ಹೌದು, ಅದು ಅವ್ರಿಗೆ ಬಿಟ್ಟದು.
ಎಸ್ ಎಸ್, ಹೌದು ಹೌದು.
So that is up to them, ಅವರು ಯೂಸ್ ಮಾಡ್ಬೇಕು.
ಈಗ ಒಂದೇ ಸಲ ಬೆಂಗಳೂರಿಗೆ ಬಂದು ಎಲ್ಲೋ ಒಂದು ರೇಡಿಯೋ ಸ್ಟೇಷನ್ ಕೆಲಸ ಮಾಡಬೇಕು ಅಥವಾ ಅವ್ರ ಜರ್ನಲಿಸಮ್ಗೆ ಏನು ಸಿಗುತ್ತೆ ಆ ವೇಯಲ್ಲಿ ಹೋಗ್ಬೇಕು ಅಂದ್ರೆ ಒಂದ್ಸಲಾನೇ ಸಡನ್ಲಿ ಹೋಗ್ಬೇಕಂತ ಕಷ್ಟ ಆಗ್ಬಿಡುತ್ತೆ.
ನಿಜ
ಅದು ನಮಗೆ ಗೊತ್ತು, ನಾವೆಲ್ಲ ಅದನ್ನ ಅನುಭವಿಸಿದ್ವಿ. ನಾವು ಹೆಂಗಿತ್ತು ಅಂದರೆ ಟಿವಿಲಿ ಕೆಲಸ ಮಾಡಬೇಕು ಅಂತ ಹೋದಾಗ ಟಿವಿ ಹೊರಗಡೆ ಒಬ್ರು ಸೆಕ್ಯೂರಿಟಿ ಇರ್ತಾರಲ್ಲಿ, ಅವ್ರನ್ನ ಪಾಸ್ ಮಾಡಿ ಒಳಗೆ ಹೋಗೋಕೆ ಭಯ ನಮಗೆ. ನಾನು ಎಷ್ಟೋ ಸಲ ಹೋಗಿ ವಾಪಸ್ ಬಂದಿದ್ದಿತ್ತು, ಮಾತಾಡೋಕ್ಕಾಗಲ್ಲ ಬಿಡು, ಇಲ್ಲಿ ನಮ್ ಕುಂದಾಪುರ ಕನ್ನಡ ಬಿಟ್ಟರೆ ಬೇರೆ ಕನ್ನಡ ಬರಲ್ಲ ನಮಗೆ.
ಮಾತಾಡೋಕೆ ಇದು ವಿಷಯ. ಇದು ನಾವು ಪ್ರಾಮಾಣಿಕವಾಗಿ ಕುಂದಾಪುರದಲ್ಲಿ ಒಪ್ಕಂತ, ನಮಗ್ ಅಲ್ಲಿಗೆ ಹಾರ್ ಮೇಲೆ ಗೊತ್ತಾಗ್ಬೋದು.
<laughs> ಹೌದು ಹೌದು, ಅದು 100%. ಫಾರ್ಮೇಲೆ ನಾವು ಆಳ್ಬಿಡ್ತೀವಿ, ಆ ಪ್ಲೇಸ್ ಸಿಕ್ಕರೆ ನಾವು ಅದನ್ನ ತಿಂದು ಹಾಕ್ಬಿಡ್ತೀವಿ. ಆದ್ರೆ ಎಂಟ್ರಿ ಆಗೋವರೆಗಿತ್ತಲ್ಲ ಭಯಂಕರ ಹೆದರಿಕೆ ಆಗುತ್ತೆ. ಅದೇ ಬೇರೆ ಊರಿನ ಮಕ್ಕಳಾದ್ರೆ ಸೀದಾ ಹೋಗ್ಬಿಡ್ತಾರೆ, ನುಗ್ಬಿಡ್ತಾರೆ ಅವ್ರು. ನಾ ಅದನ್ನು ನೋಡಿದ್ದೀನಿ. ಆದ್ರೆ ನಮ್ಗೆ ಸ್ಟಾರ್ಟಿಂಗ್ ಒಂಚೂರು ಭಯ ಇರುತ್ತೆ ನಮ್ಮ ಬದಿ ಮಕ್ಕಳಿಗೆ.
ಒಳಗ್ ಹೋದ್ಮೇಲೆ ನಾವೇ ರಾಜರು.
ಒಳಗಾದ್ಮೇಲೆ ನಾವೇ ರಾಜರು, ಅದು ಯಾರು ಏನೂ ಮಾಡೋಕ್ಕಾಗಲ್ಲ.
ನಿಜವಾಗ್ಲು ಇದ್ ಮಾತ್ರ ಸತ್ಯ.
ಹೌದು,
ನಂಗೂ ಕೂಡ ಸುಮಾರು ಅನುಭವ ಆಯ್ತು ಹಿಂಗಿದೆ.
ನಾನು ಎಷ್ಟೋ ಕಡೆ ಹೋಗಿದ್ದೀನಿ. ಎಷ್ಟೋ ಕಡೆ ಹೋದಾಗ ಎಂಟ್ರಿ ಆಗಬೇಕು ಅಂದಾಗ ಹೆಂಗೆ ಮಾತಾಡ್ಸೋದು ಒಂಥರ ಮುಜುಗರ, ಅವ್ರು ಇಂಗ್ಲೀಷಲ್ಲಿ ಮಾತಾಡ್ತಾರೇನೋ ಈ ಥರ ಎಲ್ಲ ಸುಮಾರು ಬರ್ತಿತ್ತು ಆಗಳಿಕೆ. ಮತ್ತು ಆ ಸೆಕ್ಯೂರಿಟಿ ಎಲ್ಲ ನಾವು ಫಸ್ಟ್ ಫಸ್ಟ್ ನೋಡ್ತಿದ್ದಿದ್ದು, ನಮಗೆ ಸಿಗ್ನಲ್ಗಳು ಗೊತ್ತಿರಲಿಲ್ಲ. ನಾವು ಹೋದಾಗ ಸಿಗ್ನಲ್ಲು ಇರಲಿಲ್ಲ ಅಲ್ಲ ಇಲ್ಲೆಲ್ಲೂ.
ಹೌದು ಹೌದು.
ಅದೆಲ್ಲ ತುಂಬ ಕಷ್ಟ ಇತ್ತು ಆವಾಗ. ಈಗ ಬಿಡಿ, ಎಲ್ಲ ಮಕ್ಕಳು ಅಪ್ಡೇಟ್ ಆಗಿದ್ದಾರೆ, ಮೊಬೈಲಲ್ಲೆಲ್ಲ ಸಿಗುತ್ತೆ ಈಗ ಎಲ್ಲ ಮಾಡ್ತಾರೆ.
ಆದ್ರೆ ಅವರು ಕಮ್ಯುನಿಕೇಶನ್ ಅಲ್ಲಿ ಇನ್ನೂ ಅಪ್ಡೇಟ್ ಆಯ್ಕ.
ಹೌದು, ಕಮ್ಯುನಿಕೇಶನ್ ಸ್ವಲ್ಪ ಅಪ್ಡೇಟ್ ಆಯ್ಕ.
ನಮ್ ಭಾಷೆ ಅಬ್ಬಿ ಭಾಷೆ ಬೇಕ, ಆದ್ರೆ ಅಬ್ಬಿ ಭಾಷೆ ಬೇಕ, ಆದ್ರೆ ಬೇರೆ ಭಾಷೆ ನಾವು ಕಲ್ತ್ಕೊಂಡ್ರೆ ಒಳ್ಳೇದು.
ಹೌದು ಹೌದು,
ನಂಗೆ ಬೇಡ ಅನ್ನುವಂಥ ಆಟಿಟ್ಯೂಡ್ ಇಪ್ಪಕ್ಕಾಗ ಅಲ್ಲಿಗೆ ಹೋದಾಗ ನಮ್ಗೆಲ್ಲ ಆಯ್ತಲ್ಲ ತಳಮಳ, ಅದವರಿಗೂ ಆಗೋದು.
ಒಳ್ಳೇದು. ಹಾಂ ಹೌದು, ಹಂಗಾಗತ್ತೆ.
ಹಾಗೆ ಟ್ಯಾಲೆಂಟ್ಗೆ ಏನ್ ಕಡಿಮೆ ಇಲ್ಲ, ನಮ್ ಕುಂದಾಪುರದವ್ರು ಫುಲ್ ಆಫ್ ಟ್ಯಾಲೆಂಟ್ಸ್, ಅದ್ರಲ್ಲಿ ಏನು ಇದಿಲ್ಲ.
ಹೌದು ಹೌದು, ಎಸ್, okay.
ಹಾಗೆ ಆಚೆ ಸ್ಟುಡಿಯೋ ಕಾಪ
Radio Kundapura 89.6 FM.
Sandeep ಕಾ.
ಹಾಂ, ಇಲ್ಲಿ ರೆಕಾರ್ಡಿಂಗಾ?
ಹಾ, ಇದು ನಮ್ದು ಆನ್ ಸ್ಟುಡಿಯೋ.
Okay okay
ಇಲ್ಲಿಯೇ ನಮ್ಮ ಮೇಜರ್ ರೆಕಾರ್ಡಿಂಗ್ಸ್ ಎಲ್ಲ ಇಲ್ಲೇ ಹಾಕೋದು.
ಓಕೆ. ಹಾಂ,
ನಿಮ್ಮಂತಹ ಸೆಲೆಬ್ರಿಟಿಗಳೆಲ್ಲ ಬಂದಾಗ ನಾವಿಲ್ಲಿ ಕೂರ್ಸಿ ಮಾತಾಡ್ಸುದ ಇಲ್ಲೇ.
ಅಯ್ಯೋ ನಾವು ಅಯ್ಯೋ.
ಯಾಕಂದ್ರೆ ಇದು ಸುಲಭ ನಮ್ಗೆ, ಇಲ್ಲಿ ಸಿಸ್ಟಮ್ ಕೂಡ ಇಲ್ಲೇ ಇರುತ್ತಾ, ನಿಮ್ಮ ಹತ್ರ ಮಾತಾಡ್ತಾ ರೆಕಾರ್ಡಿಂಗು ನಾವೇ ಮಾಡ್ಬೋದು, ಅದಕ್ಕೆ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗೋ ಅಗತ್ಯ ಇಲ್ಲ.
ಹಾಂ ಹಾಂ, ಓಕೆ. ಹಾಂ ಹಾಂ ಹಾಂ, ಕರೆಕ್ಟ್ Correct correct.
So ಮಾತುಕತೆಯೂ ಆತು, ರೆಕಾರ್ಡಿಂಗು ಆತು, ಒಬ್ಬರು ನಾವೇ ಕೂಕೊಂಡು ಎಲ್ಲ ಮಾಡ್ತು.
ಈಗ ಲೈವ್ ಮಾಡ್ತಾ ಇಲ್ವಾ? ಎಲ್ಲ ರೆಕಾರ್ಡಿಂಗ್?
ಈಗ ಸ್ಟಾರ್ಟ್ ಮಾಡ್ಲಿಲ್ಲ, ಲೈವ್ ಮಾಡ್ಕ.
ಹಾಂ, ನೆಕ್ಸ್ಟ್ ಮಾಡ್ತೀರಿ. ಹಾಂ ಹಾಂ ಹಾಂ,
ಅದ್ ಮಾಡ್ರ ಮೇಲೆ ಒಂದು ಕಮಿಟ್ಮೆಂಟ್ ಕಾಣಿ. ಈಗ ಒಂದಿಷ್ಟೊತ್ತಿಗೆ ಎಸ್ ನೇರ ಪ್ರಸಾರ ಅಂದ್ಮೇಲೆ ಆ ಟೈಮಿಗೆ ಕೂಕಣಕ್ಕೆ.
ಹೌದು ಹೌದು, ಆ ಟೈಮಿಗೆ ಬರಬೇಕು, ಇದು ಮಾಡು. ಹಾಂ, Correct correct.
ಈಗ ಸದ್ಯಕ್ಕೆ ಇನ್ಚಾರ್ಜ್ ಆಗಿ ನಾನು ಒಬ್ಳೇ ಇರೋದ್ರಿಂದ ಸೊ ಮಾಡ್ಕ
ಹ್ಞೂ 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 ಮೇಜರ್ ರೆಕಾರ್ಡಿಂಗ್ ಇಲ್ಲೇ ನಡೆಯುತ್ತೆ ಹಾಗಾದ್ರೆ. ಹ್ಞೂ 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 ಪ್ರತಿದಿನ ಇರುತ್ತೆ ರೆಕಾರ್ಡಿಂಗ್?
ಮೇಜರ್ ರೆಕಾರ್ಡಿಂಗ್ ಇಲ್ಲೇ ಅಪ್ಪದ ಪ್ರತಿದಿನ.
ಹ್ಞೂ,
ಯಾಕಂದ್ರೆ ನಮ್ದು ಕಂಟಿನ್ಯೂಸ್. ಈಗ ನಮ್ದು ಶೋ, ನಮ್ದು ರೇಡಿಯೋ ಲಾಂಚ್ ಆಗಿದ್ದು ಮಾರ್ಚ್ 13ಕ್ಕೆ.
ಹೌದು
ನಾವು ಹೇಗಲ್ಲ ಡಿಸೆಂಬರ್ ಮುಂಚೆ ಶುರು ಮಾಡಿತ್ತು ರೆಕಾರ್ಡಿಂಗ್.
ಹೌದು ಹೌದು, ಬ್ಯಾಂಕಿಂಗ್ ಬೇಕಲ್ಲ.
3 ತಿಂಗಳ ಬ್ಯಾಂಕಿಂಗ್ ಬೇಕೆ.
ಕರೆಕ್ಟ್.
ಸೊ ಇವ್ರನ್ನೆಲ್ಲ ಹಾಕಂಡ್ ಎಲ್ಲಾನು ಒಟ್ಟು ಹಾಕಂಡ್, so recording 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 ಆದ್ಮೇಲೆ ಇಪ್ಪದು ಎಡಿಟಿಂಗ್.
ಹಾಂ, ಹೌದು, ಎಷ್ಟಾಗುತ್ತೆ ಅಷ್ಟು ಯೂಸ್ ಮಾಡ್ಕೊಳ್ಳಿ ಇದನ್ನ, ಅಲ್ವಾ?
ನಿಮ್ಗೆ ಗೊತ್ತಿತ್ತು.
ನಾನೆಲ್ಲ ಸ್ಟೂಡೆಂಟ್ಸಿಗೆ ಹೇಳೋದಷ್ಟೇ, ಇದು ಒಂದು 5 ನಿಮಿಷ ಸಿಕ್ಕರೂ ಬಿಡಬಾರ್ದು ನೀವು. ಮೇಡಮ್ ನಾನೇನೋ ಮಾಡ್ತೀನಿ ಅನ್ಬೇಕು. ಆ ಥರ ಯಾರು ಸಿಗ್ತಾರೆ ಅವ್ರ ಲೈಫಲ್ಲಿ 100% ನೆಕ್ಸ್ಟ್ ಲೆವೆಲ್ಗೆ ಹೋಗ್ತಾರೆ.
ಕೆಲವ್ರು ಇದ್ದಾರ ಆಯ್ತಾ, ಇವ್ರ ತರದಾರಲ್ಲ, ಎಂಚು ಟೈಮ್ ಗ್ಯಾಪ್ ಸಿಕ್ಕರೆ ಓಡ್ ಬರ್ತಾರೆ, ಅದು ಬೇಕು.
ಹಾಂ, ನನಗೆ ಗೋಲ್ಡನ್ ಸ್ಟಾರ್ ಗಣೇಶ್ ಅವ್ರು ಹೇಳ್ತಿದ್ರು ಒಂದು ಮಾತು, ಅದು ನಾನು ಯಾವಾಗಲೂ ಮೈಂಡಲ್ಲಿ ಇಟ್ಕೊತೀನಿ. ಯಾವುದಾದ್ರೂ ಒಂದು ಶೋಗೆ ಅವ್ರು ಸ್ಟಾರ್ಟಿಂಗ್ ಹೋದಾಗಲ್ಲ, ಸುಮ್ಮನೆ ಕ್ಯಾಮ್ರಾ ಆನ್ ಮಾಡಿ ಮಾತಾಡಿ ಮಾತಾಡ್ತೀನಿ ಮಾತಾಡ್ತೀನಿ ನಾನು ಅನ್ನೋರಂತೆ. ಆನ್ ಮಾಡಿ ಸರ್ ನೀವು, ನಾನು ಮಾತಾಡ್ಬಿಡ್ತೀನಿ, ಅಷ್ಟು ತುಡಿತ ಅವ್ರಿಗೆ. ಅದು ನೋಡಿ ಕಾಮಿಡಿ ಟೈಮ್ಗೆ ಹೋಗಿ ಆಮೇಲೆ ಗೋಲ್ಡನ್ ಸ್ಟಾರ್ ಆಗಿ ಇವತ್ತು ನೋಡಿ one of the great actor ಅಲ್ವಾ.
ಹೌದು,
ಸೊ ಹಂಗಾಗಿ ಆ ಥರ ಇದ್ದವ್ರಿಗೆ ಮಾತ್ರ ಅಂಥದ್ದೆಲ್ಲ ಒಲಿಯೋಕೆ ಸಾಧ್ಯ.
ಆ ತುಡಿತ ಬೇಕೆ.
ಹೌದು, ಬೇಕೇ ಬೇಕು.
ಮತ್ ಇನ್ನೊಂದು ಗಣೇಶ ಎಲ್ಲೋದ್ರು ಡ್ಯಾನ್ಸ್ ಮಾಡ್ತಾ ಇದ್ರು ಅವರು,
ಹಾ ಹಾ ಡಾನ್ಸ್ ಅದು ಬಾಲ್ಯದೆಲ್ಲ ತಗೊಂಡ್ರೆ ಡಾನ್ಸ್ ಮಾಡ್ತಿರ್ತಾರೆ, ಅದೆಲ್ಲ ಬೇಕು. ಸ್ಟೇಜಿಗೆ ಹತ್ತೋದು ಈ ತರ ಸಾಮರ್ಥ್ಯ ಇದ್ದಾಗಲೇ ನಾವು ಮುಂದೆ ಹೋದಾಗ ತುಂಬಾ ಚೆನ್ನಾಗಿ
ಮತ್ ಈಗ ಎಂತ ಇಲ್ಲಿ ಮುನ್ನುಗ್ಗುಕೆ ಎಷ್ಟು ಜನ ಇದ್ರಿ ಈಗ, ಕಾಂಪಿಟೇಷನ್ ಹೆಂಗಿತ್ತು?
ಅಷ್ಟೆ. ಯಪ್ಪ ಸಿಕ್ಕಾಪಟ್ಟೆ, ಅಯ್ಯೋ <laughs> ನಿಜ
ನಾನು ಹಿಂದಿಂದ ಅಂದ್ರೆ ಹಿಂದೆಯೇ ಮತ್ ಇಲ್ಲ ನಾನೇ ಮುಂದೆ ಹೋತೆ ಮುನ್ನುಗ್ರೆ ಗುರ್ತಿಸ್ತಾರೆ, ಇಲ್ಲ ಅಂದ್ರೆ ನೀವು ಅಲ್ಲೇ ಅಷ್ಟೇ.
ಗುರುತಿಸ್ತಾರೆ ಅಲ್ಲೇ ಅಲ್ಲೇ ಅಷ್ಟೇ ಅಷ್ಟೇ. ಹೌದು, ನಮಸ್ತೆ.
ನೋಡಿ ಸಂದೀಪ್ ಅವರು ಮುನ್ನುಗ್ಗಿದ್ದಾರೆ ಈಗ ಆಕ್ಚುಲಿ.
ಹಾ ಹಾಗೇನಿಲ್ಲ, ನಮ್ಗೆ ಏನಿತ್ತು ಅಂದ್ರೆ ಏನಾದ್ರೂ ಮಾಡ್ಬೇಕನ್ನೋದು ಇತ್ತು.
ಸೊ ಹೆಗ್ಗದ್
ಏನ್ ಮಾಡ್ಬೇಕನ್ನೋದು ನನಗೂ ಗೊತ್ತಿಲ್ಲ, ಏನಾದ್ರೂ ಮಾಡ್ಬೇಕು. ಇಲ್ಲಿ ಕಾಲೇಜಿಗೆ ಹೋಗುವಾಗಲೇ ಆರ್ಕೆಸ್ಟ್ರಾ ಎಲ್ಲ ಮಾಡೋಕೆ ಹಾಡೋಕೆ ಹೋಗ್ತಿದ್ದೆ.
ನೀವು ಹಾಡ್ತಿದ್ರಿಯಾ?
ಹಾ, ಸಿಂಪಲ್ ಆಗಿ ಹಾಡ್ತಿದ್ದೆ. ಆರ್ಕೆಸ್ಟ್ರಾ ಟ್ರ್ಯಾಕ್ ಮ್ಯೂಸಿಕಲ್ ಎಲ್ಲ ಇದ್ದೆ. ಇಲ್ಲೆಲ್ಲಾದ್ರೂ ಮ್ಯೂಸಿಕ್, ನಾ ಇಲ್ಲಿ ಹಾಸ್ಟೆಲಲ್ಲೆಲ್ಲ ಇದ್ದೆ ಸ್ವಲ್ಪ ಟೈಮ್. ಹಾ, ಹಾಸ್ಟೆಲ್ ಸೀಟ್ ಇತ್ತು ನನಗೆ.
ಹೌದಾ? ಹಾ
ಇಲ್ಲಿ ಇದ್ದು ಎಲ್ಲಾದ್ರೂ ಸೌಂಡ್ ಕೇಳಿದ್ರೆ ಹೋಗೋದು, ಬೈಕ್ ಎತ್ಕೊಂಡು. ಫ್ರೆಂಡ್ಸ್ ಎಲ್ಲ ಇದ್ರು ಸುಮಾರು ಜನ, ಅವರೆಲ್ಲ ಸಹಾಯ ಮಾಡ್ತಿದ್ರು ನಮ್ಗೆ. ಯಾರೋ ಒಬ್ರು ದೂಡೋಕ್ ಬೇಕಲ್ಲ, ಅವನು ಒಬ್ಬ ದೂಡ್ದವನ್ ಇದ್ದಾನೆ, ಅವ್ನು ಯಾವಾಗ್ಲೂ ಕಾಲು ಹೇಳ್ತಿರ್ತೀನಿ ನಾ, ಆವಾಗ ದೂಡಿದ್ ನೀನೆ ಅಂತ. ಯಾರು ಹಾಡ್ತೀರಾ ಕೇಳಿದ್ರೆ ಮುಂದೆ ದೂಡ್ ಬಿಡೋದು. ಈ ಇಲ್ಲಿ ಆ RN Shetty ಹಾಲ್ ಇದೆಯಲ್ಲ ಒಳಗಡೆ, ಅಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಎಲ್ಲ ವಿದ್ಯಾರ್ಥಿಗಳು ಬಂದಾಗ ಒಂದು ಇದು ಮಾಡ್ತೀವಲ್ಲ ನಾವು, ಒಂದು ಪ್ರೋಗ್ರಾಮ್ ಮಾಡ್ತೀವಲ್ಲ, ಅದ್ರಲ್ಲೆಲ್ಲ ನಮ್ದೇ ಹಾಡಿದ್ದಿದ್ದ ಅವಾಗ.
ಹಾ ಹಾ
ಆಮೇಲೆ ಬರವಣಿಗೆ ಇಷ್ಟ ಇತ್ತಲ್ಲ, ಸೊ ಎಲ್ಲ ಒಟ್ಟಾಗಿ ನಾವು ಒಂದು ಆಗಿದ್ದಷ್ಟೇ. ಯಾವುದೋ ಒಂದೇ ಇಟ್ಕೊಂಡು ಏನ್ ಮಾಡ್ಬೇಕನ್ನೋದು ಗೊತ್ತಿರಲಿಲ್ಲ. ಆದ್ರೆ ಅವಾಗ ಡಿಜಿಟಲ್ಲು ಇಲ್ಲ, ಅವಾಗ ಎಲ್ಲಿ ಇಂಟರ್ನೆಟ್ ನಮ್ಗೆ ಲೈಬ್ರರಿಲಿ ಒಂದು 5 ರೂಪಾಯಿ ಕೊಟ್ರೆ 1 ಅವರ್ ಜಿಮೇಲ್ ಎಲ್ಲ ಓಪನ್ ಮಾಡೋಕೆ ಕೊಡ್ತಿದ್ರು ಇಲ್ಲಿ ಕಂಪ್ಯೂಟರ್.
2012ರಲ್ಲಿ
ಅದು ಒಂದೇ ಇದ್ದಿದ್ದು ಬಿಟ್ರೆ ಬೇರೆ ಅಂತ ಇಲ್ಲ. ಅದು ಹೆಂಗೆಂಗೋ ಬಂದು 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 ಇಲ್ಲಿವರೆಗೆ ಬಂತಷ್ಟೇ. ಆಮೇಲೆ ನೋಡಿ, ನಮ್ಗೆ ಅದು ಹೆಂಗೋ ಗೊತ್ತಿಲ್ಲ, ಒಂದು 10 ವರ್ಷ 20 ವರ್ಷ ಮುಂಚೆನೆ ನಮ್ಮ ತಲೆಗೆ ಬಂದಿತ್ತು ಏನೋ ಮಾಡ್ಬೇಕು ಅಂತ. ಅದು ಇದೇ ಮಾಡ್ತೀವಿ ಅಂತ ಆಗ್ಲೇ ಬೇಸ್ ಆಗ್ತಾ ಇತ್ತು.
ಮೋಸ್ಟ್ಲಿ.
ಹಾ, ಮೋಸ್ಟ್ಲಿ ಹಂಗೆ ಇದ್ದಿರ್ಬೋದು. ಇಲ್ಲ ಅಂದ್ರೆ ಯಾವ್ದಾರು ಒಂದು ಪೇಪರ್ಗೆ ಹೋಗ್ತಿದ್ದೆ, ಟಿವಿಲೇ ಇರ್ತಿದ್ದೆ, ಹಿಂಗಾಗ್ತಿತ್ತು. ಈಗ ನಮ್ಮದೇ ಸ್ವಂತ ಅಂತ ಶುರು ಮಾಡಿ ಇಷ್ಟೆಲ್ಲ ಆಕ್ಟಿವಿಟೀಸ್ ಮಾಡೋ ಕಾರಣ ಆಗಿದ್ದು ನಮ್ಮ ಡಿಜಿಟಲ್.
ಈಗ ಸ್ವಂತ ಅಂತ ಶುರು ಮಾಡ್ಲಿಕ್ಕೆ ಕಾರಣ ಆದದ್ದೆಂತ ಅಂತ?
ಕಾರಣ ಏನೂ ಇಲ್ಲ, ಅಂದ್ರೆ ಬೇರೆ ಕಡೆ ಕೆಲಸ ಮಾಡ್ತಿದ್ನಾ.
ಹಾ,
ನಮ್ಮ ಬೆಂಗಳೂರಲ್ಲಿ ಹೆಂಗೆ ಅಂದ್ರೆ ಮೀಡಿಯಾ ಫೀಲ್ಡಲ್ಲಿ ಸ್ಯಾಲ್ರಿ ಪ್ರಾಬ್ಲಮ್ ಇದೆ ತುಂಬ. ಯಾರ ಹತ್ರ ಬೇಕಾದ್ರೆ ಕೇಳಿ, ಯಾವುದೇ ದೊಡ್ಡ ಆ್ಯಂಕರ್ನ ಕರ್ಸಿ ಕೇಳಿ, ಅವನು ಹೇಳ್ತಾನೆ ಸ್ಯಾಲ್ರಿ ಕೊಡೋದಿಲ್ಲ ಮರ ಇಲ್ಲಿ.
ಕೆಲಸ ಮಾತ್ರ.
ನಮ್ಗೆ ಅದೇ ಪ್ರಾಬ್ಲಮ್ ಆಗಿದೆ, ಅಲ್ಲೇ ಪ್ರಾಬ್ಲಮ್, ಅದೇ ಬೇಸಲ್ಲಿ ನಮ್ಮ ಪ್ರಾಬ್ಲಮ್ ಶುರುವಾಗಿದೆ. ಕೆಲಸ ತುಂಬ ಮಾಡ್ತಿತ್ತು, ಮಾಡಿದ್ದಕ್ಕೆ ಸ್ಟಾರ್ಟಿಂಗ್ ಸಿಕ್ತಿತ್ತು, ಆಮೇಲೆ ಸಂಬಳ ಇಲ್ಲ ಅನ್ನೋದು ಬಂತಲ್ಲ. ಆಮೇಲೆ ನಮ್ದು ಭಯಂಕರ ಹುಚ್ಚುತನ ಇದೆ ನನ್ನ ಹತ್ರ ತುಂಬ. ಏನಾದರೂ ಮಾಡ್ಬೇಕಂದ್ರೆ ಮಾಡ್ಬೇಕು, ಅದು ಎಂಥ ಲಕ್ಷ ಖರ್ಚಾದರೂ ಪರವಾಗಿಲ್ಲ, ನಾನು ಮಾಡ್ಬೇಕಷ್ಟೆ. ಹಿಂಗೆ ಅಲ್ಲೇ ನಾನು 2 ಹಾಡು ಮಾಡಿದ್ದು ಕುಂದಾಪುರ ಕನ್ನಡ, ಅಲ್ಲಿ ಬೆಂಗಳೂರಲ್ಲಿ ರವಿ ಬಸ್ರೂರೇ ಬಂದು ರಿಲೀಸ್ ಮಾಡಿದ್ದು ಅದು.
ಅಬ್ಬಾ, ಇಲ್ಲ ಅಲ್ಲೇ. ಹಾ ಹಾ,
ಆ 2 ಹಾಡಿದೆ, ಯೂಟ್ಯೂಬಲ್ಲಿ ಇದೆ ಅದು ಕುಂದಾಪುರ ಕನ್ನಡ ಹಾಡು.
ಹೌದಾ? ನಾವ್ ನಮ್ ರೇಡಿಯೋ ಕುಂದಾಪುರದಾಗ ಹಾಕ್ ಯಾರಿಗ್ ಗೊತ್ತಿತ್ತು, ಯಾರು ಯಾರಿಗೆ ಸ್ಫೂರ್ತಿ ಆತ್ರು ಅಂತೇಳಿ ಅಲ್ಲ.
<laughs> ಹಾಕೊಳ್ಳಿ ಹಾಕೊಳ್ಳಿ. ಯಾರು ಯಾರು ಏನ್ ಬೇಕಾದ್ರೂ ಆಗ್ಬೋದು ಇವತ್ತಿನ ದಿನದಲ್ಲಿ. ಇವನು ಇದಾಗಲ್ಲ, ಇವನಿಗೆ ಇಷ್ಟೇ ಅನ್ನೋ ಮಾತೇ ಇಲ್ಲ. ಯಾರು ಏನ್ ಬೇಕಾದ್ರೂ ಆಗ್ಬೋದು, ಅದು ಮಾತ್ರ ಸತ್ಯ. ಅದನ್ನ ನಾನೇ ಅರ್ಥ ಮಾಡ್ಕೊಂಡಿದ್ದೀನಿ. ನಾವೆಲ್ಲ ಏನ್ ನಮ್ಮ ಮನೇಲಿ ಒಂದು ಪೇಪರ್ ಬರ್ತಿರ್ಲಿಲ್ಲ. ನಾವು ಎಲ್ಲಿ ಇಲ್ಲಿ ಬಂದಾಗಲೇ ನಾವು ಭಂಡಾರ್ಕರ್ಸಲ್ಲಿ ಪೇಪರ್ ಓದ್ತಿದ್ದಿದ್ದು.
ಹಂಗಾರ ಆ ಲೈಬ್ರರಿ ಮಾಡೋ ಸಾರ್ಥಕ ಆಯ್ತು.
ಲೈಬ್ರರಿ ಸಾರ್ಥಕ ಅದು. ಅದ್ರಲ್ಲಿ ಎಷ್ಟು ಬುಕ್ ಓದಿದ್ ನಾನು.
96,000 ಪುಸ್ತಕಗಳಿದೆ ಆ ಲೈಬ್ರರಿಯಲ್ಲಿ.
ಹಾ, ಲೈಬ್ರರಿ ಅದ್ರಲ್ಲಿ ನಾನು ತುಂಬ ಓದಿದ್ದೀನಿ, ತುಂಬ ಬರ್ದಿದ್ದೀನಿ. ವಿಮರ್ಶೆಗಳೆಲ್ಲ ನಮ್ಗೆ ರೇಖಾ ಬನಾಡಿ ಮೇಡಮ್ ತಂದು ಕೊಡೋರು ವಿಮರ್ಶೆ ಬರೀ ಅಂತ.
ಹಾ.
ನಮ್ಗೆ ವಿಮರ್ಶೆ ಬರೆಯೋದು ಹೆಂಗಂತಾನೆ ಗೊತ್ತಿರಲಿಲ್ಲ, ಅದನ್ನೆಲ್ಲ ಅವರಿಂದಲೇ ಕಲ್ತಿದ್ದೆ. ದರ್ಶನಕ್ಕೆ ಬಿಟ್ಟು ನಾನು ಸುಮಾರು ಬೇರೆ ವಿಮರ್ಶೆಗಳನ್ನು ಬರ್ದಿದ್ದೀನಿ. ಅದು ಮಂಗಳೂರಲ್ಲಿ ಯೂನಿವರ್ಸಿಟಿಲೆಲ್ಲ ಕಾಂಪಿಟೇಷನ್ ಆಗಿದ್ದು ಬರೆದು ಅದಕ್ಕೂ ನನಗೆ ಪ್ರೈಸ್ ಬಂದಿತ್ತು ಅವಾಗ.
ಅಪ್ಪ
ರೇಖಾ ಮೇಡಮ್ ಗೊತ್ತದು. ನನ್ನ ಫಸ್ಟ್ ಬುಕ್ ಮಡಕೆ ಮಾರೋ ಹುಡುಗ ನಾನು ಇಲ್ಲೇ ರಿಲೀಸ್ ಮಾಡಿದ್ದು, ಶೆಣೈ ಸರೇ ಲಾಂಚ್ ಮಾಡಿಕೊಟ್ಟಿದ್ದು. ಇಲ್ಲಿ ಬುಕ್ ಬರ್ದಿದ್ದೀನಿ, 2 ಬುಕ್ ಬರ್ದಿದ್ದೀನಿ.
ಕೇಳ್ರಪ್ಪ.
<laughs> ಇಲ್ಲಿ ಜೂನಿಯರ್ ಕಾಲೇಜ್ ಇದೆಯಲ್ಲ, ಅಲ್ಲಿ ಸಭಾಂಗಣದಲ್ಲಿ ಶೆಣೈ ಸರ್ ಹತ್ರ ನೀವೇ ರಿಲೀಸ್ ಮಾಡ್ಕೊಡ್ಬೇಕು ಸರ್ ಅಂತ.
ಹಾ ಹಾ.
ಅಂದ್ರೆ ರಿಲೀಸ್ ಮಾಡೋಕಷ್ಟು ದುಡ್ಡು ಇರಲಿಲ್ಲ, ಬುಕ್ ಮಾಡ್ಕೊಂಡು ಬರೋಕೆ ಮಾತ್ರ ದುಡ್ಡಿತ್ತು. ಹಂಗಾಗಿ ಶೆಣೈ ಸರೇ ಅದನ್ನ ರಿಲೀಸ್ ಮಾಡಿಕೊಟ್ಟಿದ್ದೆ. ಅದನ್ನ ರೇಖಾ ವನಾಡಿ ಮೇಡಮ್ಮೇ ಲಾಂಚ್ ಮಾಡಿದ್ದು, ಮಡಕೆ ಮಾರೋ ಹುಡುಗ.
ಮಡಿಕೆ ಮಾರೋ ಹುಡುಗ.
ಅದಕ್ಕೆ ಆ ಮಡಕೆ ಮಾರೋ ಹುಡುಗ ನೀವು ಬೇಕಾದ್ರೆ ನೋಡಿ, 2012ರ ದರ್ಶನ ಬುಕ್ಕಲ್ಲಿ ಫಸ್ಟ್ ಪ್ರೈಸ್ ಬಂದಿರೋ ಕವನ ಅದು.
ಓ,
1,000 ರೂಪಾಯಿ ಸಿಕ್ಕಿತ್ತು ನನಗೆ 2011-12.
ಇನ್ನೊಂದು ಪುಸ್ತಕ ಯಾವ್ದು?
ಇನ್ನೊಂದು ದುಬೈ ಹೋಗಿದ್ದೆ, ಒಂದು 7 ಡೇಸ್ ದುಬೈಯಲ್ಲಿ ಪ್ರೋಗ್ರಾಮ್ ಇತ್ತು, ಕರೆದಿದ್ರು, ಹೋಗಿದ್ದೆ. ಅಲ್ಲಿ ಕೂತ್ಕೊಂಡು ಒಂದು ಪುಸ್ತಕ ಬರ್ತಿದ್ದೆ 7 ಡೇಸಲ್ಲಿ.
ಏನ್
ದುಬೈ ನಾನು ನೋಡಿರೋ ಅನುಭವ ಹೆಂಗಿತ್ತು ಅಂದರೆ, ದುಬೈ ಬಗ್ಗೆ ಕನ್ನಡ ಪುಸ್ತಕಗಳು ಎಲ್ಲೂ ಇರಲಿಲ್ಲ.
ಅಂತಲ್ಲಿ
ಅದು ಒಂದು 140 ಪುಟದ ಪುಸ್ತಕ ಅದು. ಅದು ಬೆಂಗಳೂರಲ್ಲಿ ರಿಲೀಸ್ ಮಾಡಿದ್ದು. ಅದು ತುಂಬ ಸೇಲ್ ಆಗಿತ್ತು ಪುಸ್ತಕ ಆ ಟೈಮ್.
ಅಡ್ಡಿಲ್ಲಮ್ಮ.
ದೊಡ್ಡರಂಗೇಗೌಡರೆಲ್ಲ ಬಂದು ಲಾಂಚ್ ಮಾಡಿದ್ರು ಅದು.
ಅಷ್ಟೆಲ್ಲ ಆಗ ಓದ್ದವ್ರು ಬರ್ದವ್ರು ನಿಮ್ಗೆ ಈಗ ಎಷ್ಟು ಓದಕ್ ಬರೋಕತ್ತೆ ಇವತ್ತಿನ ಬ್ಯುಸಿ ಇದನ್ನು?
ಇವತ್ತು ಎಂತ ಆಯ್ತು, ಅದೇ ಡಿಜಿಟಲ್ಲಿ ಬಂದು ನೀವು ಏನಾದರೂ ಕಳ್ಕೊಂಡಿದ್ದೀರಾ ಅಂತ ಕೇಳಿದ್ರೆ ನಾನು ಸ್ವಲ್ಪ ಓದೋದು ಬರೆಯೋದು ಕಳ್ಕೊಂಡಿದ್ದೀನಿ. ಆದರೆ ಎಲ್ಲೋ ಸೋಷಿಯಲ್ ಮೀಡಿಯಾದಲ್ಲಿ ಅವಾಗವಾಗ ಬರೀತಿರ್ತೀವಿ. ನನ್ನ ಬರವಣಿಗೆ ತುಂಬ ಚಂದ ಇದೆ, ನಂಗೆ ಗೊತ್ತಿತ್ತು ಅದು. ಅಂದರೆ ನಾನು ನನ್ನ ಹೆಂಡತಿ ಹತ್ರ ಹೇಳ್ತಾ ಇರ್ತೆ, ನಾನು ಸ್ವಲ್ಪ ಟೈಮ್ ಅಷ್ಟೇ ಕೆಲಸ ಮಾಡ್ತೀನಿ, ಆಮೇಲೆ ರಿಟೈರ್ಮೆಂಟ್ ತಗೊಂತೀನಿ ನಾನು. ಇದರಲ್ಲೂ ರಿಟೈರ್ಮೆಂಟ್ ತಗೊಂತೀನಿ.
ಬರಿಬೇಕು ಅಂತ
ನನ್ನ ಇಷ್ಟ ಇರೋದು ನಾನು ತುಂಬ ಹೋಗ್ಬೇಕು, ದೂರ ದೂರ ಟ್ರಾವೆಲ್ ಮಾಡಬೇಕು.
ಸುತ್ತಬೇಕು.
ಈ ಟ್ರಾವೆಲ್ ಮಾಡಿದಾಗ ಪ್ರಾಬ್ಲಮ್ ಎಂತ ಅಂತ ಹೇಳಿದ್ರೆ ಎಲ್ಲ ಫೋನ್ ಹಿಡ್ಕೊಂಡು ಫೋಟೋ ತೆಗಿತಾ ಇರ್ತಾರೆ, ರೀಲ್ಸ್ ಮಾಡ್ತಾ ಇರ್ತಾರೆ, ಈ ಥರ ಇದೆ. ನಾವು ಆಲ್ರೆಡಿ ಮಾಡೋದೆಲ್ಲ ಮಾಡಿ ಬಿಸಾಕಿ ಆಯ್ತು. ಎಲ್ಲಿ ಹೋದರೂ ನಾವು ವಿಡಿಯೋ ಮಾಡಿದ್ದೀವಿ. ಒಂದು ಸಣ್ಣ ಒಂದು ಬೆಕ್ಕಿನ ಮರಿ ಆಡ್ತಿದ್ರು ಒಂದು ವಿಡಿಯೋ ಮಾಡಿ ಹಾಕ್ತೀನಿ ನಾನು. ಅಂದ್ರೆ ಜನ ನೋಡ್ಲಿ ಮಾಡ್ಲಿ ಅಂತ, ಅದು ಗೊತ್ತಾಗ್ಲಿ ಹಳ್ಳಿ ಪರಿಸರ ಹೆಂಗಿದೆ ಅಂತ. ನಂದು ಇಂಟೆನ್ಷನ್ ನೆಕ್ಸ್ಟ್ ನಾನು ಇದನ್ನೆಲ್ಲ ಬಿಟ್ಟು ಅದೇ ಒಂದು ಟ್ರಾವೆಲ್ ಜೊತೆ ಓದು ಬರವಣಿಗೆ ಇದನ್ನು ಮುಂದುವರ್ಸ್ಕೋಬೇಕು ಅಂತ.
89.6 FM, Radio Kundapura.
ನಾವು ಇವತ್ತು ರೇಡಿಯೋ ಕುಂದಾಪುರದ ಒಳಗಡೆ ಬಂದು ಇಷ್ಟೆಲ್ಲವನ್ನು ತೋರಿಸಿದ್ದೀವಿ, ಮೇಡಮ್ ಜೊತೆ ಇಷ್ಟು ಮಾತಾಡಿದ್ವಿ. ಈಗ ರೆಕಾರ್ಡಿಂಗ್ ಮಾಡ್ತಾರೆ ಅನ್ನೋ ಬಹುಶಃ ನಮ್ಮದೇ 1 ಅವರ್ ಆಯಿತು. ನಾನು ಅನ್ಕೊಂಡಿಲ್ಲ ಈ ವಿಡಿಯೋ ಮಾಡ್ತೀನಿ ಅಂತ, ಆದರೆ ಒಳಗೆ ಬಂದಾಗ ಖುಷಿ ಆಯಿತು. ಒಂದಿಷ್ಟು ಜನ ನಮ್ಮ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ ಅಷ್ಟೇ. Radio Kundapura ಆ್ಯಪ್ ನಿಮಗೆ ಪ್ಲೇಸ್ಟೋರಲ್ಲಿ ಸಿಕ್ಕುತ್ತೆ. 89.6 FM ಇದು. ಈ ಭಾಗ ಬಿಟ್ಟು ಬೇರೆಯವರು ಯಾರಾದರೂ ಇದ್ದರೆ ನೀವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಆ್ಯಪ್ ಲಿಂಕನ್ನು ಕೊಟ್ಟಿರ್ತೀನಿ, ಅದನ್ನು ಕ್ಲಿಕ್ ಮಾಡಿದ್ರೆ ಆ್ಯಪನ್ನು ಡೌನ್ಲೋಡ್ ಮಾಡ್ಕೋಬೋದು. ಹೆಚ್ಚಿನ ಮಾಹಿತಿ ಬೇಕು, ಮೇಡಮ್ ಕಾಂಟ್ಯಾಕ್ಟ್ ಬೇಕು ಅಂದರೆ ಬೇಕಾದ್ರೆ ನಿಮ್ಮ ಆಫೀಸ್ ಕಚೇರಿ ನಂಬರ್ ಇದ್ದರೆ ಕೊಡಿ ಮೇಡಮ್, ಆ ನಂಬರನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ.
ಖಂಡಿತವಾಗ್ಲು.
ನಮ್ಮ ಕುಂದಾಪುರದಲ್ಲಿ ಫಸ್ಟ್ ನೋಡಿ,
ಎಸ್, ಕುಂದಾಪುರದ್ರ ಕಾಣಿ ಕೇಣಿ ಕಾಂಬುದು ಹೆಗ್ಗದ್ದೆ ಸ್ಟುಡಿಯೋನ, ಕೇಂಬುದು ರೇಡಿಯೋ ಕುಂದಾಪುರನ.
ಹಾಂ ಕೇಣಿ <laughs> ಇದನ್ನ ಕೇಣಕ. ಹೌದು ಹೌದು, ಇದನ್ನ ಕೇಣಕ. ಯಾಕಂದ್ರೆ ಅವರೇ ಹೇಳಿದ್ರು, ಗಾದೆ ಮಾತಿರ್ಬೋದು, ಹಳೆ ಸಂಸ್ಕೃತಿ ಇರ್ಬೋದು, ನಮ್ಮಲ್ಲಿರುವ ಆಚಾರ ವಿಚಾರಗಳು ಬೇರೆ ಕಡೆ ಇಷ್ಟು ಸಿಗುವುದಿಲ್ಲ. ಇಲ್ಲಿ ತುಂಬ ಇತ್ತ, ಆದ್ರೆ ಇವತ್ತು ಎಲ್ಲೋ ಒಂದು ಬೆರಳೆಣಿಕೆಯಲ್ಲಿ ಮಾತ್ರ ನಡ್ಕೊಂಡು ಹೋಗ್ತಾ ಇತ್ತು.
ಮತ್ತೆಂತ ಗೊತ್ತ ಸಂದೀಪ್, ನಮ್ಮಲ್ಲಿ ಎಷ್ಟು ಆಚರಣೆಗಳೆಲ್ಲ ಇತ್ತಲ್ಲ, ನಾವು ಕಾಂತಿ ಶಾಂತಿಂದ ಎಂತಕ್ಕಂದ್ ನಮ್ಗೆ ಗೊತ್ತಿಲ್ಲ.
ಹೌದು, ಗೊತ್ತಿಲ್ಲ.
ಈಗ ಇದು ಎಂತ ಹೇಳ್ತಾರಲ್ಲ, ಹೊರಗೆ ಹೋದ್ಕ ಬಪ್ಪತ್ತಿಗೆ ಇದಾಕ್ತರು, ಬೂದಿಂದ ಗೆರೆ ಎಳಿತ್ರು ಎಂತಕ್ಕೆ, ಇದು ಭತ್ತ ತೆನೆ ಎಲ್ಲ ಒಟ್ಟಾದಾಗ ಒಂದು ಕಾಯಿ ಹೊಡಿತ್ರು ಎಂತಕ್ಕೆ, ಹೊಡಿ ಮಂಚಕ್ಕೆ ಕಾಯಿ ಹೊಡಿದ್ರು ಎಂತಕ್ಕೆ, ತೆನೆ ಕೊಟ್ರು ಹೊಡಿ ಮಂಚಕ್ಕೆ, ಮನೆ ಬೈಕಿಗೆ, ಮನೆ ಹೆಬ್ಬಾಗ್ಲಿಗೆ ಎಂತಕ್ಕೆ.
ಹೌದು, ಎಂತಕ್ಕೆ, ಹೌದು ಹೌದು ಹೌದು, ಇದು ಗೊತ್ತಿಲ್ಲ
ಇದ್ರ ಯಾವ್ದು ಸೈನ್ಸ್ ನಮಗ್ ಗೊತ್ತಿರ್ಲಿಲ್ಲ, ನಂಗೂ ಗೊತ್ತಿರ್ಲಿಲ್ಲ ಸತ್ಯ ಹೇಳ್ತೆ, ಕಂಡದ್ ಮಾತ್ರ.
ಗೊತ್ತಿಲ್ಲ. ಹಾ ಹಾ ಹಾ,
ಅದೆಲ್ಲ ಗೊತ್ತಾಯ್ಕ Radio Kundapura ಕೇಣ್ಕ ಎಂತೆಂತ ನಮ್ಮ ಆಚರಣೆ ಇವತ್ತಿತ್ತಲ್ಲ, ಅದ್ರ ಬಗ್ಗೆ ಮಾತಾಡೋಕ್ ನಮ್ ಕುಂದಾಪುರದವ್ರು ಎಷ್ಟು ಲೈಕ್ ಒಳ್ಳೆ ಮಾತಾಡ್ವರಿದ್ರು.
ಕೇಳಿ. ಹೌದು ಹೌದು
ಅದಕ್ಕೆ ಎಂಬತ್ತಿಗೆ ಹೌದಾ ಹೌದಂತ ಬಾಯಿ ಕಳ್ಕೊಂಡ್ ನಾವ್ ಕಾಂತ
ಹೌದು. ಈಗ ಎಂತ ಗೊತ್ತಾ, ಈ ಬೆಂಗಳೂರಲ್ಲಿ ನಮ್ಮ ಕುಂದಾಪುರ ಭಾಗದವ್ರು ತುಂಬ ಜನ ಬಿಸ್ನೆಸ್ ಪೀಪಲ್ಗಳೇ ಇರೋದು ಅಲ್ವಾ? ಈಗ ಬಹುಶಃ ಜಾಬಿಗೆ ಹೋಗುವವರೆಗೂ ಈ ಟೈಮ್ ಸೂಕ್ತ. 7 ಗಂಟೆಯಿಂದ 9 ಗಂಟೆ ನಾವು ಮೆಟ್ರೋದಲ್ಲೋ ಇಲ್ಲ ಬಸ್ಸಲ್ಲೋ ಟ್ರಾವೆಲ್ ಮಾಡ್ತೀವಿ. ಬೆಂಗಳೂರಲ್ಲಿ 15 ಕಿಲೋಮೀಟರ್ ಇದ್ರು 1.5 ಗಂಟೆ ಟ್ರಾವೆಲ್ ಮಾಡಕ್ಕೆ.
ಬೆಳಗಾತ.
ಆ ಟೈಮಿಗೆ ಮೊಬೈಲಲ್ಲಾದರೂ ನೀವು ಅದನ್ನ ಹೆಡ್ಫೋನ್ ಹಾಕೊಂಡು ಕೇಳಿಸ್ಕೊಂಡು ಹೋಗ್ಬೋದು ಒಂದು. ಇನ್ನೊಂದು, ಯಾರು ಬಿಸ್ನೆಸ್ ಪ್ಲೇಸಲ್ಲಿದ್ದರೆ, ಈಗ ಕಾಂಡಿಮೆಂಟ್ಸ್ ಮಾಡ್ಕೊಂಡವ್ರು, ಹೋಟ್ಲ್ ಮಾಡ್ಕೊಂಡವ್ರು, ನಿಮ್ಮ ರೇಡಿಯೋನ ಅಲ್ಲೇನಾದ್ರೂ ಪ್ಲೇ ಮಾಡ್ರೆ ಅದು ಎಷ್ಟು ಜನರಿಗೆ ಒಳ್ಳೇದಾಗ್ಬೋದು ಅಲ್ವಾ?
ನಿಜವಾಗ್ಲು ನಿಜವಾಗ್ಲು.
ಇದು ಹೋಟೆಲ್ ಓನರ್ಸ್ಗಳು, ಬೇಕರಿ ಓನರ್ಸ್ಗಳು, ಕಾಂಡಿಮೆಂಟ್ಸ್ ಓನರ್ಗಳು, ನಮ್ಮ ಕುಂದಾಪುರದವ್ರು ಯಾರಾದರೂ ಇದ್ರೆ ಇದನ್ನೊಂದು ಫಾಲೋ ಮಾಡಿಯಪ್ಪ.
ಮತ್ತೆಂತ ಗೊತ್ತ ಸಂದೀಪ್, ಹಾಂಗ್ ಪ್ಲೇ ಮಾಡ್ರಿತ್ರ ಇತ್ತಲ್ಲ ಕುಂದಾಪುರದ್ರೆಲ್ಲ ಹೂ ಹತ್ರ ದುಂಬಿ ಬಂದಂಗೆ ಓಡೋಡ್ ಬತ್ರ, ನಂಬುದಿ ರೇಡಿಯೋ ನಂಬುದಿ ರೇಡಿಯೋ ಅಂತ.
ಹಾಂ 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 ಹಾಂ, ಓಡೋಡು. ಹೌದು, ಅದು ಆಗ್ಬೇಕು, ನಮ್ಮಿಂದ ಆಗಲಿ ಮೇಡಮ್.
ಖಂಡಿತ.
Thank you,
Thank you Sandeep, ನಿಮ್ಮ ಕಾಲೇಜಿಗೆ ನಂಗೆ ಪ್ರೀತಿ ಖುಷಿ ಆಯ್ತು. ಅದು ನಮ್ ಕಾಲೇಜಿಗೆ ಬಂದ್ರಲ್ಲ ವಾಪಸ್, ಯಾಕಂದ್ರೆ ಹೆಚ್ಚಿನ ಹಳೆ ಸ್ಟೂಡೆಂಟ್ ಒಂದ್ಸಲ ಹೊರ ಮತ್ ಬರ್ತಿಲ್ಲ ಈ ಬದಿಗೆ
thank you. ಹೌದು, 10, 12 ವರ್ಷ ಆಯ್ತು ನಾನು ಬರ್ದೆ, ಮತ್ತೆ ವಾಪಸ್ ಬಂದಿದ್ದು. ನಂಗೊಂದು ಆಸೆ ಇತ್ತು, ನಾನು ಓದಿದ ಕಾಲೇಜೆಲ್ಲ ಒಂದು ವಿಡಿಯೋ ಮಾಡಿ ತೋರ್ಸ್ಕಂತ.
ಮರಳಿ.
ಅದು ಮುಂದೊಂದಿನ ಈ ಕಾಲೇಜನ್ನು ವಿಡಿಯೋ ಮಾಡಿ ತೋರ್ಸೋಣ, ನಾವು ಓದಿರೋ ಅಂಗಳ.
ಪ್ಲೀಸ್, ಬ್ಯೂಟಿಫುಲ್ ಕಾಲೇಜ್ ನಮ್ದು.
ಹೌದು,
ಎಷ್ಟು ಲೈಕ್ ಇತ್ತಂದ್ರೆ ನೀವು ಅವತ್ತು 2012 ಅಲ್ಲಿ ಹೆಂಗಿದ್ರಲ್ಲ, ಅದಕ್ಕಿಂತ ಈಗ ಅಪ್ಗ್ರೇಡ್ ಆಯ್ತು.
ಹಾ ಹಾ, ಅಪ್ಗ್ರೇಡ್ ಆಯ್ತು. ಹೌದು, ಆಕ್ಚುಲಿ ಈ ಕಾಂಪ್ಲೆಕ್ಸ್ ಇರಲಿಲ್ಲ ನಾವು ಓದುವಾಗ, ಆಮೇಲೆ ಆಗಿರೋದು.
ಜಿಮ್ ಎಲ್ಲ ಇತ್ತು ಈಗ ನಮ್ ಕಾಲೇಜಲ್ಲಿ ಇರ್ಲಿಲ್ಲ.
ನಮ್ಮ ಲಾಸ್ಟ್ ಇದಾಗುವಾಗ ಇದು ರಿನೋವೇಷನ್ ಆಗ್ತಿತ್ತು.
ಸುವರ್ಣ ಮಂದಿರ ಅದ.
ಹೌದು, ಕಟ್ಟಡ ಆಗ್ತಾ ಇತ್ತು. ಹೌದು, thank you madam.
Thank you so much.
ನೋಡಿ ವೀಕ್ಷಕರೇ, ಇವತ್ತು ಕುಂದಾಪುರಕ್ಕೆ ಬಂದು ರೇಡಿಯೋ ಕುಂದಾಪುರದ ಕಚೇರಿ ಒಳಗಡೆ ಇದ್ದೀನಿ. ಸೊ ನಿಮಗೊಂದು ತೋರಿಸ್ಬೇಕು ಅನ್ನುವಂಥ ಮನೋಭಿಲಾಷೆ ಇತ್ತು ನನಗೆ, ಹಾಗಾಗಿ ಈ ವಿಡಿಯೋನ ಮಾಡಿದ್ದು. ಯಾರೇ ಕುಂದಾಪುರದವರು ಇರಲಿ ಅಥವಾ ಬೇರೆ ಭಾಗದವರು ನಮ್ಮ ಒಂದು ವಾಹಿನಿಯನ್ನು ನೋಡಬೇಕು ಅಂತ ಹೇಳಿದ್ರೆ, ಕುಂದಾಪುರ ರೇಡಿಯೋ ಕುಂದಾಪುರ ನೋಡ್ಬೇಕಂತ ಹೇಳಿದ್ರೆ ಪ್ಲೇ ಸ್ಟೋರಿಗೆ ಹೋಗಿ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಕುಂದಾಪುರಕ್ಕೆ ಬಂದರೆ ಒಂದ್ಸಲ ಬೇಕಾದರೆ ರೇಡಿಯೋ ಸ್ಟೇಷನ್ ಒಳಗಡೆನೂ ನೀವು ಬಂದು ಹೋಗಿ, ಮೇಡಮ್ ಇದ್ರು ನಿಮ್ಗೆಲ್ಲ ತೋರಿಸ್ತ್ರ, ಏನು ವರಿ ಮಾಡ್ಕೊಂಬಿಡಿ, ಅದು ಹೆಂಗಿದೆಯೋ ಏನೋ, ನಾವು ಹೋದ್ರೆ ಮಾತಾಡಿಸ್ರು ಆ ಥರ ಎಂತ ಇಲ್ಲ.
ಖಂಡಿತ
ನನಗೆ ಕಾಣಕ್ಕೆ ಮೇಡಮ್ Radio Kundapura ನೋಡ್ಬೇಕು, ಬಂದವ್ರು ಒಂದು ಸೆಲ್ಫಿ ಹಾಕಿಯಪ್ಪ, ಟ್ಯಾಗ್ ಮಾಡಿ ಅಲ್ವಾ, ಸೋಷಿಯಲ್ ಮೀಡಿಯಾದಲ್ಲಿ ಚೆನ್ನಾಗಿ ಹೋಗ್ಲಿ.
ಅಷ್ಟೇ.
So stay tuned, Heggadde studio.